Darshan ಜೈಲಿಂದ ಹೊರ ಬಂದ ಬಳಿಕ ಮೊದಲ ಬಾರಿಗೆ ಮಾತನಾಡಿರುವಂಥದ್ದು. ತನ್ನ ಸೆಲೆಬ್ರಿಟಿಗಳಿಗೆ ಸಾರಿ ಕೇಳಿದ್ದಾರೆ, ಕ್ಷಮೆ ಕೇಳಿದ್ದಾರೆ ನಟ ದರ್ಶನ್. ಸೆಲೆಬ್ರಿಟಿಗಳಿಗೆ ನಟ ದರ್ಶನ್ ವಿಡಿಯೋ ಸಂದೇಶವನ್ನ ಕೊಡೋದ್ರ ಜೊತೆಗೆ ಫ್ಯಾನ್ಸ್ ಬಳಿ ಕ್ಷಮೆಯನ್ನ ಕೇಳಿದ್ದಾರೆ. ಯಾವ ಕಾರಣಕ್ಕೆ ಏನು ಎತ್ತ ಅನ್ನುವಂಥದ್ದು ಈಗ ಆಲ್ರೆಡಿ ನಿಮ್ಗೆ ಗೊತ್ತಾಗಿರ್ಬೋದು, ದರ್ಶನ್ ಯಾವ ಕಾರಣಕ್ಕೆ ಕ್ಷಮೆ ಕೇಳಿದ್ರು ಅಂತ, ಹಾಗೆ ಧನ್ಯವಾದವನ್ನ ಹೇಳಿದ್ರು ಅಂತ. ಈ ವರ್ಷ ಹುಟ್ಟುಹಬ್ಬವನ್ನ ಆಚರಿಸ್ಕೊಳ್ತಾ ಇಲ್ಲ ದಾಸ, ನಾನು ನಿಮ್ಮನ್ನು ಮೀಟ್ ಮಾಡಬೇಕು ಅನ್ನುವಂಥ ಆಸೆ ಇತ್ತು, ಆದ್ರೆ ಬೆನ್ನು ನೋವಿನ ಕಾರಣಕ್ಕೋಸ್ಕರ ತುಂಬಾ ಹೊತ್ತು ನಿಲ್ಲಲಿಕ್ಕೆ ಸಾಧ್ಯವಾಗ್ತಾ ಇಲ್ಲ, ಸೊ ಹೀಗಾಗಿ ಮೀಟ್ ಮಾಡ್ಲಿಕ್ಕೆ ಆಗ್ತಾ ಇಲ್ಲ, ಕ್ಷಮೆ ಇರ್ಲಿ ಅಂತ ಕೇಳಿದ್ರು. ಪ್ರತಿಯೊಬ್ಬರ ಕೈ ಕುಲುಕಿ ಸಂಭ್ರಮಿಸ್ಲಿಕ್ಕೆ ಆಗಲ್ಲ, ಈ ವರ್ಷ ಬರ್ತಡೆಯನ್ನ ಆಚರಿಸ್ಕೊಳ್ತಾ ಇಲ್ಲ ಅಂತ ನಟ ದರ್ಶನ್ ಹೇಳಿದ್ದಾರೆ. ನಿಮ್ಮ ಪ್ರೀತಿ ಅಭಿಮಾನಕ್ಕೆ ಎಂದೆಂದಿಗೂ ಚಿರಋಣಿ ಆಗಿರ್ತೇನೆ, ಅಭಿಮಾನಿಗಳ ಋಣವನ್ನ ತೀರಿಸೋದಕ್ಕೆ ಆಗೋದಿಲ್ಲ ಅಂತ ಭಾವುಕವಾಗಿ ಮಾತನಾಡಿದ್ರು.
ಸೆಲೆಬ್ರಿಟಿಗಳಿಗೆ ನಾನು ನಮಸ್ಕಾರ ಹೇಳ, ಇಲ್ಲ thanks ಹೇಳ, ಧನ್ಯವಾದ ಹೇಳಿದ್ರು. ಏನೇ ನಾನು ಪದ ಯೂಸ್ ಮಾಡಿದ್ರು ಕೂಡ ತುಂಬ ಕಮ್ಮಿ, ಯಾಕಂದರೆ ನೀವು ತೋರಿಸಿರೋ ಪ್ರೀತಿ
ಹಾಗೆ ಧನ್ವೀರ್, ರಕ್ಷಿತಾ, ರಚಿತಾ ರಾಮ್ಗೂ ಕೂಡ ಧನ್ಯವಾದವನ್ನ ತಿಳಿಸಿದ್ರು.
ಇನ್ಯಾವತ್ತೆಲ್ಲ ನನ್ನ ಪ್ರೀತಿಯ ಸೆಲೆಬ್ರಿಟಿಗಳಿಗೆ ನಾನು ನಮಸ್ಕಾರ ಹೇಳ, ಇಲ್ಲ thanks ಹೇಳ, ಇಲ್ಲ ಧನ್ಯವಾದ ಹೇಳಿದ್ರು. ಏನೇ ನಾನು ಪದ ಯೂಸ್ ಮಾಡಿದ್ರು ಕೂಡ ತುಂಬ ಕಮ್ಮಿ, ಯಾಕಂದರೆ ನೀವು ತೋರಿಸಿರೋಷ್ಟು ಪ್ರೀತಿ ಅಭಿಮಾನ ಇನ್ಯಾವತ್ತೂ ಅದನ್ನು ಅದು ಯಾವ ಥರ ರಿಟರ್ನ್ ಮಾಡೋದು ನನಗೂ ಗೊತ್ತಾಗಲ್ಲ. ಬಟ್ ಇವತ್ತು ಆ್ಯಕ್ಚುಲಿ ಇಲ್ಲಿ ಕೂತ್ಕೊಳ್ಳೋಕ್ಕಾಗಲಿ ಹೇಳೋಕ್ಕಾಗಲಿ ಒಂದೇ ಒಂದು ರೀಸನ್ ಏನಂತಂದರೆ, ಈಗ ಆ್ಯಕ್ಚುಲಿ ಬರ್ಡೇ. ಯಾಕಂದರೆ ನೀವುಗಳು ತುಂಬ ಆಸೆ ಪಟ್ಟಿದ್ರಿ, ನನಗೂ ತುಂಬಾ ಆಸೆ ಇತ್ತು. ಯಾಕಂದರೆ ಪ್ರತಿಯೊಬ್ಬರನ್ನು ಮೀಟ್ ಮಾಡಿ thanks ಹೇಳೋಣ ಅಂತೇಳಿ. ಯಾಕಂದರೆ ಪ್ರತಿ ಸಲ ನೀವು ಬಂದಾಗಲೂ ಎಲ್ರಿಗೂ ನಿಂತ್ಕೊಂಡು ಆ್ಯಕ್ಚುಲಿ ಕೈ ಕೊಟ್ಕೊಂಡು ಎಲ್ರಿಗೂ ಒಂದು thanks ಇಲ್ಲ ವಿಶಸ್ ತೊಗೊಳ್ತಾ ಇದ್ದೆ. ಬಟ್ ಈ ಸಲ ಒಂದೇ ಒಂದು ಪ್ರಾಬ್ಲಮ್ ಏನಂತಂದರೆ, ಏನೋ ದೊಡ್ಡ ಪ್ರಾಬ್ಲಮ್ ಅಂತ ನಾನು ಹೇಳ್ತಲ್ಲ, ನನ್ನ ಹೆಲ್ತ್ ಇಶ್ಯೂ ಅಷ್ಟೇ, ಇನ್ನೇನೂ ಇಲ್ಲ. ಯಾಕಂದರೆ ನಂಗೆ ತುಂಬ ಹೊತ್ತು ನಿಂತ್ಕೊಳ್ಳೋಕ್ಕಾಗಲ್ಲ. ಯಾಕಂದರೆ ಏನು ಪ್ರಾಬ್ಲಮ್ ಅಂತ ನಿಮ್ಗಳಿಗೂ ತುಂಬ ಚೆನ್ನಾಗಿ ಗೊತ್ತು. ಯಾಕಂದರೆ ನಿಂತ್ಕೊಂಡು ನಾನು ಆ್ಯಕ್ಚುಲಿ ಎಲ್ರಿಗೂ ವಿಶ್ ಮಾಡೋಕ್ಕೆ ನನ್ನ ಕೈಲಿ ಆಗಲ್ಲ ಅಂತ. ಯಾಕಂದರೆ ಯಾವಾಗ ಇಂಜೆಕ್ಷನ್ ತೊಗೊಳ್ತೀನೋ ಒಂದು ಒಂದು ಹದಿನೈದು ಇಪ್ಪತ್ತು ದಿನ ಅಲ್ಲಿ ಬಿ ಓಕೆ, ಬಟ್ ಆಮೇಲೆ ಮತ್ತೆ ಅದ್ರ ಪವರ್ ಕಮ್ಮಿ ಆಗ್ತಿರಂಗೆ ಪೇನ್ ಸ್ಟಾರ್ಟ್ ಆಗುತ್ತೆ. ಸೊ ಆಪ್ರೇಷನ್ ಅನ್ನೋದು ಕಟ್ಟಿದ ಬುತ್ತಿ, ಅದು ಎಲ್ರಿಗೂ ಗೊತ್ತು, ನನಗೂ ಗೊತ್ತದು. ಸೊ ಅದಂತೂ ಮಾಡಿಸ್ಲೇಬೇಕು ನಾನು. ಆದರೆ ಈಗ ಈಗಿರೋ ಕೆಲಸಗಳಲ್ಲಿ ಯಾರ್ಯಾವ್ದು ನಾನು ಒಪ್ಕೊಂಡಿದ್ದೀನಿ ಸಿನಿಮಾಗಳು. ಸೊ ಯಾಕಂದರೆ ನಾನೆಲ್ಲ ನನ್ನ ನಿರ್ಮಾಪಕರಿಗೂ thanks ಹೇಳೋಕ್ಕೆ ಇಷ್ಟಪಡ್ತೀನಿ, ಯಾಕಂದರೆ ಇಷ್ಟು ದಿನ ಕಾದರು. ಸೊ ಅದೊಂದು ರೀಸನ್ಗೋಸ್ಕರ ಅವ್ರುಗಳು ಆ್ಯಕ್ಚುಲಿ ಇಷ್ಟು ದಿನ ಕಾದಿದ್ದಾರೆ, ನಾನು ಅವ್ರುಗಳಿಗೆ ಅನ್ಯಾಯ ಮಾಡಬಾರ್ದು, ಯಾಕಂದರೆ ಅವರು ಒಂದು ಏನೇನೋ ಪ್ರಾಜೆಕ್ಟ್ಗಳನ್ನು ಕೊಟ್ಟಿರ್ತಾರೆ ಅಂತೇಳಿ. ಸೊ ಅದಕ್ಕೋಸ್ಕರ ಸ್ವಲ್ಪ ಇದು ಮಾಡ್ತಾ ಇದ್ದೀನಿ. ಯಾಕಂದರೆ ಎಲ್ಲರಿಗೂ ಪುಷ್ ಆಗುತ್ತೆ, ಎಲ್ಲರಿಗೂ ಪುಷ್ ಮಾಡೋಣ ಅಂತ ನಾನು ಟ್ರೈ ಮಾಡ್ತಾ ಇದ್ದೀನಿ, ಇಲ್ಲ ಅಂತಲ್ಲ. ಸೊ ಆದ್ದರಿಂದ ದಯಮಾಡಿ ಎಲ್ಲ ನನ್ನ ಸೆಲೆಬ್ರಿಟಿಗಳು, ನನ್ನ ಪ್ರೀತಿಯ ಸೆಲೆಬ್ರಿಟಿಗಳು, ಇದೊಂದ್ಸಲಿ ನನಗೆ ಕ್ಷಮೆ ಕೊಟ್ರಿ.
ಯಾಕಂದರೆ ನಾನು ಸಿಗ್ತೀನಿ, ನಾನು ಸಿಗಲ್ಲ ಅಂತಿಲ್ಲ, ಖಂಡಿತ ಹಂಡ್ರೆಡ್ ಒನ್ ಪರ್ಸೆಂಟ್ ನಾನು ಸಿಕ್ಕೇ ಸಿಗಬೇಕು. ಯಾಕಂದರೆ ನಿಮ್ಮೆಲ್ಲ ಇಂಡಿವಿಜುವಲಿ ನಾನು thanks ಹೇಳಲೇಬೇಕು ಅದನ್ನು. ಆದರೆ ಈಗಲ್ಲ, ಇನ್ನೊಂದು ಸ್ವಲ್ಪ ದಿನ ಆಗಲಿ. ಯಾಕಂದರೆ ನಂದು ಸ್ವಲ್ಪ, ಯಾಕಂದರೆ ಈಗಲೇ ಕಾಲೆಲ್ಲ ಸ್ವಲ್ಪ ನಂಬಾಗ್ತಾ ಇದೆ. ಸೊ ಸ್ವಲ್ಪ ನಮ್ಮ ಡಾಕ್ಟರ್ ಹತ್ರ ಎಲ್ಲ ನಾನು ಕನ್ಸರ್ನ್ ಮಾಡಿ ಏನು ಮಾಡ್ಬೋದು ಅದಕ್ಕಿನ್ನು ನೆಕ್ಸ್ಟ್ ಅಂತ ಹೇಳಿ. ಯಾಕಂದರೆ ಸ್ಪೈನಲ್ ಕಾರ್ಡ್ ಪ್ರಾಬ್ಲಮ್ ನಿಮಗೂ ತುಂಬ ಚೆನ್ನಾಗಿ ಗೊತ್ತು. ಸೊ ಇದೊಂದು. ಆಮೇಲೆ ದಯಮಾಡಿ ಯಾವ ಹೂವಾಪೋಗಳಿಗೂ ನನ್ನ ಸೆಲೆಬ್ರಿಟಿಗಳು ಕಿವಿಗೆ ಹಾಕೋಬೇಡ್ರಿ. ಈಗ ಮೊನ್ನೆದು ಒಂದು ಇದಿತ್ತು, ಏನೋ ಯಾರೋ ನಿರ್ಮಾಪಕರು ಕೊಟ್ಬಿಟ್ರು ಹಂಗೆ ಹಿಂಗೆ ಅದು ಇದು ಎಲ್ಲ. ಹೌದು, ಹಂಡ್ರೆಡ್ ಆ್ಯಂಡ್ ಒನ್ ಪರ್ಸೆಂಟ್. ಯಾಕಂದರೆ ಸೂರಪ್ಪ ಬೊಬ್ಬವ್ರಿಗೆ ಆ್ಯಕ್ಚುಲಿ ವಾಪಸ್ ಕೊಟ್ಟಿದ್ದೆ. ಏನಕ್ಕೆ ಅಂತಂದರೆ ಸೂರಪ್ಪ ಬೊಬ್ಬವ್ರು ಆ್ಯಕ್ಚುಲಿ ನನ್ನ ಹತ್ರ ಸಿನಿಮಾ ಮಾಡೋಕ್ಕೆ ಬಂದಾಗ ಅವ್ರದ್ದು ತುಂಬ ಕಮಿಟ್ಮೆಂಟ್ಸ್ ಏನೋ ಇತ್ತು ಪಾಪ. ಸೊ ಸಿನಿಮಾ ಆದರೆ ನನ್ನ ಕಮಿಟ್ಮೆಂಟ್ಸ್ ಎಲ್ಲ ಇದಾಗುತ್ತೆ ಅಂತ. ಯಾಕಂದರೆ ಇಂಡಸ್ಟ್ರಿಲಿ ನನಗೆ ಗೊತ್ತಿರೋರೊಬ್ಬರು ತುಂಬ ಪರಿಚಯ ಇರೋರು, ಅವ್ರನ್ನ ಕರ್ಕೊಂಬಂದು ಹಿಂಗಿದೆ ದರ್ಶನ್ ಮಾಡೋಣ, ಸರಿ ಅಣ್ಣ ಮಾಡ್ಕೊಡ್ತೀನಿ ಅಂತ. ಬಟ್ ಈಗ ಆ್ಯಕ್ಚುಲಿ ಈಗ ನಡೆದಿದ್ದು ನಿಮಗೂ ಗೊತ್ತು, ಯಾಕಂದರೆ ಟೈಮೆಲ್ಲ ವೇಸ್ಟ್ ಆಗೋಯ್ತು. ಈ ಟೈಮಲ್ಲಿ ಮತ್ತೆ ಅವ್ರ ದುಡ್ಡನ್ನ ಇಟ್ಕೊಂಡಿದ್ರೆ ಪಾಪ ಅವ್ರಿಗೆ ಇನ್ನೂ ಕಮಿಟ್ಮೆಂಟ್ ಜಾಸ್ತಿ ಆಗುತ್ತೆ. ಸೊ ಅದಕ್ಕೋಸ್ಕರ ಸರ್ ನಿಮ್ಮ ಕಮಿಟ್ಮೆಂಟ್ ತೀರಿಸ್ಕೊಳ್ಳಿ. ಸೊ ಮುಂದಕ್ಕೆ ಒಂದು ಒಳ್ಳೆ ಸಬ್ಜೆಕ್ಟ್ ಸಿಗದಾಗ ಖಂಡಿತ ಮಾಡೋಣ ಅಂತ ಅಷ್ಟೇ. ಆಮೇಲೆ ನಾನು ಪ್ರೇಮ್ ಖಂಡಿತ ಸಿನಿಮಾ ಮಾಡೇ ಮಾಡ್ತೀವಿ. ಯಾಕಂದರೆ ಅದು ನನ್ನ ನಮ್ಮ ಗುರುಗಳು, ಹಾಗೇನೆ ನನ್ನ ಪ್ರೀತಿಯ ಸ್ನೇಹಿತೆ, ಅದು ರಕ್ಷಿತನ ಆಸೆ ಅದು. ಸೊ ಏ ಇಲ್ಲ ಇಲ್ಲ ಮಾಡೇ ಮಾಡೋಣ. ಸೊ ಬಟ್ ಒಂದೇನಂದರೆ ಕೆ ಎನ್ ಪ್ರೊಡಕ್ಷನ್ಸ್ ಅವರು ಅವರು ಪ್ರೊಡಕ್ಷನ್ ಮಾಡ್ತಾ ಇದ್ದಾರೆ. ಸೊ ಅವ್ರ ಪ್ರೊಡಕ್ಷನ್ ನಡೀತಾ ಇರ್ಬೇಕಾದ್ರೆ ಪುನಃ ಇನ್ನೊಂದು ಪ್ರೊಡಕ್ಷನ್ ಅಂದಾಗ, ಯಾಕಂದರೆ ನನ್ನ ನನ್ನ ಒಂದು ಅನಿಸಿಕೆ ಅಂತಂದರೆ ಯಾವ ನಿರ್ಮಾಪಕ ಆ್ಯಕ್ಚುಲಿ ಈಗ ಯಾವುದು ಪ್ರೊಡಕ್ಷನ್ ಇಲ್ದೇನೆ ಸುಮ್ಮನೆ ಇದ್ರೆ ಅಂಥವ್ರ ಜೊತೆ ಕೆಲಸ ಮಾಡಿದ್ರೆ, ಯಾಕಂದರೆ ಪ್ರೊಡಕ್ಷನ್ ನಿಮಗೂ ತುಂಬ ಚೆನ್ನಾಗಿ ಗೊತ್ತಿವಾಗ ನಡೀತಾರ ಒಂದು ಇದರಲ್ಲಿ ಒಬ್ಬ ನಿರ್ಮಾಪಕ ಇವತ್ತು ಅಡ್ವಾನ್ಸ್ ಕೊಟ್ಟದ್ರಿಂದ ಹಿಡಿದು ರಿಲೀಸ್ ಆಗೋ ತನಕ ಆತನ ಕೆಲಸ ತುಂಬ ಇದೆ, ಬರೀ ದುಡ್ಡೊಂದು ಒಂದ್ಸದೇ ಅಲ್ಲ, ಸೊ ಎಲ್ಲ ಇದರಲ್ಲೂ ಕೂಡ. ಸೊ ಆದ್ರಿಂದ ಅಷ್ಟೇ, ಇನ್ನು ಅದು ಬಿಟ್ಟು ಇನ್ನೇನು ಆ ಥರದ್ದೇನಿಲ್ಲ. ಸೊ ಇದೊಂದು ನಾನು ಹೇಳ್ಬೇಕು. ಆಮೇಲೆ ನಿಮ್ಮ ಪ್ರೀತಿ, ಅಭಿಮಾನ, ಪ್ರೋತ್ಸಾಹ ನನ್ನಂತೊಂದ ಮೇಲೆ ಇರೋದಕ್ಕೆ ನಾನು ಯಾವತ್ತೂ ಚಿರಋಣಿಯಾಗಿರ್ತೀನಿ. ಯಾಕಂದರೆ ನಿಮ್ಗೆ ಯಾವುದೇ ಕಾರಣಕ್ಕೂ ಏನಂತಾರೆ ಅದನ್ನು ತೀರ್ಸಕ್ಕೆ ನನ್ನ ಕೈಲಿ ಆಗಲ್ಲ. ಯಾಕಂದರೆ ನೀವು ಕೊಟ್ಟಿರೋಷ್ಟು ಪ್ರೀತಿ, ಆಮೇಲೆ ಪ್ರೀತಿಗಿಂತ ಹೆಚ್ಚಾಗಿ ಒಂದು ಸಪೋರ್ಟ್ ಅಂತ ಹೇಳ್ತಿರಲ್ಲ. ಇವಾಗ ಆ್ಯಕ್ಚುಲಿ ಸ್ವಲ್ಪ ಚಾರ್ಸಿ ಹಿಂಗೆ ತಿರ್ಗೋಗಿದೆ, ಬಟ್ ಆದರೂ ಇವತ್ತು ಹಿಂಗೆ ನಿಂತ್ಕೊಳ್ಳೋಕೆ ಹಿಂಗೆ ಸಪೋರ್ಟ್ ಕೊಡ್ತಾ ಇದ್ರಲ್ಲ, ಸೊ ಅದಕ್ಕೆ ನಾನಾಗಲಿ ನನ್ನನ್ನು ನಂಬ್ಕೊಂಡ್ರು ಎಲ್ಲರೂ ಕೂಡ ನಿಮ್ಗಳಿಗೆ ಚಿರಋಣಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಆಮೇಲೆ ಈ ಮುಖಾಂತರ ನಾನು ಒಂದು ಮೂರು ಜನಕ್ಕೆ ತುಂಬಾ thanks ಹೇಳಬೇಕು, ಎಸ್ಪೆಷಲಿ ನಮ್ಮ ಹೀರೋ ಧನ್ವೀರ್ ಅವ್ರಿಗೆ. ಯಾಕಂದರೆ ಆತ ಪಾಪ ಯಾವಾಗಲೂ ಜೊತೆಲೇ ಇದ್ದು ನಮಗೊಂದು ದೊಡ್ಡ ಬೆನ್ನೆಲುಬು, ಮಾರಲ್ ಸಪೋರ್ಟ್ ಆಗಿದ್ದಿದ್ದು. ಸೊ ಧನ್ವೀರ್ ಅವ್ರಿಗೂ thanks. ಹಾಗೇನೆ ನಮ್ಮ ಬುಲ್ಬುಲ್ ರಚಿತಾರಾಮ್ ಅವ್ರಿಗೂ ತುಂಬಾ thanks. ಹಾಗೇನೆ ನನ್ನ ಪ್ರಾಣ ಸ್ನೇಹಿತೆಯಾದ ರಕ್ಷಿತನಿಗೂ thanks. ಆಮೇಲೆಲ್ಲ ನನ್ನ ಸೆಲೆಬ್ರಿಟಿಗಳಿಗೂ ಅನಂತ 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 ಧನ್ಯವಾದ ಅಂದರೂ ಕೂಡ ತಪ್ಪೇ ಅದು, ಯಾಕಂದ್ರೆ ತುಂಬ ಚಿಕ್ಕದು. ಆಮೇಲೆ ಇದೊಂದು ಹೇಳ್ಬೇಕು ಅನ್ಕೊಂಡೆ, ಏನೋ ದರ್ಶನ್ ಆ್ಯಕ್ಚುಲಿ ಬೇರೆ ಲ್ಯಾಂಗ್ವೇಜ್ಗೆ ಇಲ್ಲೇ ಇಷ್ಟೊಂದು ಪ್ರೀತಿ ಅಭಿಮಾನ ತೋರಿಸಿದ್ದೀರಾ, ಎಲ್ಲ ಮಾಡಿದ್ದೀರಾ, ಸುಮ್ಮನೆ ಎಲ್ಲಿಗೆ ಅಂತ ಹೋಗ್ಲಿ, ಸಾಯೋವರ್ಗೆ ಇಲ್ಲೇನೆ, ಇಲ್ಲಿ ಬಿಟ್ಟು ಇನ್ನೆಲ್ಲೂ ನಾನು ಹೋಗಕ್ ಆಗೋದು ಇಲ್ಲ. ಯಾಕಂದ್ರೆ ಒಂದು ಈಸಿ ಆಗಿದ್ದನ್ನು ಹೇಳ್ತೀನಿ, ಕಾವೇರಿ ಎಲ್ಲಿ ಹುಡ್ತಾಳೆ ಅಂತ ನಿಮಗೂ ತುಂಬ ಚೆನ್ನಾಗಿ ಗೊತ್ತು.
ಆ ಕೊಡಗಲ್ಲೇ ನಾನು ಹುಟ್ಟಿರೋದು. ಅವಳು ಅಲ್ಲಿ ಹುಡ್ತಾಳೆ ಕಾವೇರಿ, ಎಲ್ಲ ಕಡೆ ಹರ್ಕೊಂಡ್ ಬರ್ತಾಳೆ ಅವಳು. ನನ್ನ ಸೀಮಿತ ಇರೋದು ಬರೀ ಮೇಕೆದಾಟು ಅಷ್ಟೇನೆ, ಅದರಿಂದ ಮುಂದಕ್ಕೆ ಅದು ಹೆಂಗ್ಯಾರು ಹರ್ಕೊಂಡೋದ್ರು ಅದಕ್ಕೂ ನಮ್ಗೆ ಸಂಬಂಧ ಇಲ್ಲ ನನಗೆ. ಸೊ ಆ ಥರ ನಾನು ಯಾವಾಗ ಸಿನಿಮಾ ಮಾಡಿದ್ರು ಏನೇ ಮಾಡಿದ್ರು ಇಲ್ಲೇನೆ, ಅದು ಕನ್ನಡ ಸಿನಿಮಾನೇ. ಡಬ್ಬಾಗ ಎಲ್ಲೇ ಹೋದ್ರು ಅದು ಬೇರೆ ಥರ ಅದಷ್ಟೇ. ಬಟ್ ನಾನು ಕನ್ನಡದಲ್ಲೇ ಇರೋದು, ಕನ್ನಡ ಸಿನಿಮಾನೇ ಮಾಡೋದು. ದಯವಿಟ್ಟು ನನ್ನ ಪ್ರೀತಿಯ ಸೆಲೆಬ್ರಿಟಿಗಳು, ನಿಮ್ಮ ಅಭಿಮಾನ, ನಿಮ್ಮ ಪ್ರೋತ್ಸಾಹ, ನಿಮ್ಮ ಆಶೀರ್ವಾದ ಸದಾ ಹೀಗೆ ಇರಲಿ ಅಂತ ಕೇಳ್ಕೊಳ್ತೀನಿ. ಖಂಡಿತ ಈ ಬರ್ಡೇಗೆ ಯಾರ್ಯಾರು ಸಾಂಗ್ಗಳು ಮಾಡಿದ್ರು, ಸೊ ಅವರೆಲ್ರಿಗೂ thanks. Actually ಎಲ್ಲ ಸಿಂಗರ್ಸ್ಗಾಗಲಿ, ಆಮೇಲೆ ಪ್ರೊಡಕ್ಷನ್ ಅವ್ರಿಗಾಗಲಿ, ಅವ್ರುಗಳಿಗೂ ತುಂಬ thanks. ತುಂಬ ಒಳ್ಳೆ ಸಾಂಗ್ಗಳು ಮಾಡಿದ್ದೀರಾ. ಸೊ ಇಷ್ಟು ತೋರಿಸ್ತಾ ಇದ್ರಲ್ಲ, ಅದನ್ನು ಎಕ್ಸ್ಪ್ರೆಸ್ ಮಾಡೋಕೆ ನನಗೂ ಆಗ್ತಾಯಿಲ್ಲ. ಹೆಂಗೆ ಎಕ್ಸ್ಪ್ರೆಸ್ ಮಾಡೋದು, ಏನು ಹೇಳಿದ್ರು ಅದು ಕಮ್ಮಿನೇ ಆಗ್ತಾ ಇದೆ. ನನ್ನ ಪದ ಏನು ಹೇಳಿದ್ರು ತುಂಬ ಕಮ್ಮಿ ಆಗ್ತಾ ಇದೆ. ಸೊ ಇದೊಂದ್ಸಲಿ ದಯಮಾಡಿ ಕ್ಷಮೆ ಇರಲಿ. ಸೊ ಖಂಡಿತ, ಬಟ್ ಆದಷ್ಟು ಬೇಗ ನಿಮ್ಗಳಿಗೆ ಸಿಗ್ತೀನಿ ನಾನು, ಅದು ಯಾವಾಗ ಅಂತ ಹೇಳ್ತೀನಿ. ಸೊ ಅಲ್ಲಿವರೆಗೂ ನಿಮ್ಮ ಹೊಟ್ಟೆಗೆ ಹಾಕ್ಕೊಳ್ಳಿ. ನೀವು ಹೆಂಗೆ ಆ್ಯಕ್ಚುಲಿ ದರ್ಶನ್ಗೆ ಹೋಗ್ಲಿ ಪಾಪ, ಆಯ್ತು ಇದು ಸಲ ಬಿಟ್ಬಿಡೋಣ ಅಂತೇಳಿ. ಸೊ ಈ ಸಲ ಬರ್ಡೇಗೆ ನಾನು ಸಿಗಲಿಲ್ಲ ಅಂತ ಅನ್ನೋದಕ್ಕೆ ದಯಮಾಡಿ ಇದೊಂದು ಕ್ಷಮೆ ಇರಲಿ. ಯಾಕಂದ್ರೆ ಎಲ್ಲ ಪಾಪ ದೂರ ದೂರಿಗಳಿಂದ ಬರ್ತೀರಾ, ಎಲ್ಲ ಮಾಡ್ತೀರಾ. ಸೊ ಬಂದಾಗ ಎಲ್ಲೋ ಒಂದು ಬಿಲ್ಡಿಂಗ್ ಮೇಲೆ ನಿಂತ್ಕೊಂಡು ನಾನು ಸುಮ್ಮನೆ ಕೈ <clears throat> way ಮಾಡೋದು ನನಗೆ ಮನ್ಸಿಗೆ ಅದು ಒಪ್ಪಿಗೆ ಆಗಲ್ಲ. ಸಿ ಅದು ನನಗೆ ನನಗೇನೆ ಇಷ್ಟ ಆಗಲ್ಲ. ಯಾಕಂದ್ರೆ ಪ್ರತಿ ಸಲ ಕೈ ಕೊಟ್ಟೆ ಎಲ್ರಿಗೂ ಕೂಡ ಸಿಗ್ತಾ ಇದ್ದಿದ್ದು ನಾವು. ಸೊ ಆದ್ರಿಂದ ದಯಮಾಡಿ ಇದೊಂದ್ಸಲಿ ನನ್ನ ಮೇಲೆ ಕ್ಷಮೆ ಇರಲಿ ಅಂತ ಕೇಳ್ಕೊಳ್ತೀನಿ. ಎಲ್ಲ ನನ್ನ ಪ್ರೀತಿಯ ಸೆಲೆಬ್ರಿಟಿಗಳಿಗೆ ತುಂಬ ಧನ್ಯವಾದಗಳು.
ಬಗ್ಗೆ ಇನ್ನಷ್ಟು ಡೀಟೇಲ್ಸ್ಗಳನ್ನ ನಿಮ್ಮ ಮುಂದೆ ಇಡ್ತಾ ಹೋಗ್ತೀವಿ. ನಮ್ಮ ಪ್ರತಿನಿಧಿ ಗೀತಾ ನಮ್ಮ ಜೊತೆ ನೇರ ಸಂಪರ್ಕದಲ್ಲಿ ಜಾಯ್ನ್ ಆಗಿದ್ದಾರೆ. ಗೀತಾ, ನೋಡ್ತಾ ಇದ್ವಿ, ಆಲ್ಮೋಸ್ಟ್ ಒಂದು ಎಂಟು ತಿಂಗಳ ಬಳಿಕ ಒಂದು ವಿಡಿಯೋ ಸಂದೇಶದ ಮುಖಾಂತರ ಸಾರ್ವಜನಿಕವಾಗಿ ದರ್ಶನ್ ಕಾಣಿಸ್ಕೊಳ್ತಾ ಇದ್ದಾರೆ. ತುಂಬಾ ಭಾವುಕವಾಗಿಯೂ ಕೂಡ ಮಾತನಾಡಿದ್ದಾರೆ. ಹಾಗೆ ಆ ತುಂಬಾ ಸ್ಮಾರ್ಟ್ ಅಂಡ್ ಹ್ಯಾಂಡ್ಸಮ್ ಆಗಿ ಕಾಣಿಸ್ತಾ ಇರುವಂತದ್ದನ್ನು ನೋಡ್ತಾ ಇದ್ವಿ. ಅವರ ಮಾತುಗಳಲ್ಲಿ ತನ್ನ ಸೆಲೆಬ್ರಿಟೀಸ್ ಅಂದ್ರೆ ಯಾರಿಗೆ ತಲೆಬಾಗ್ತಾರೋ ಇಲ್ವೋ ದರ್ಶನ್ ಅವರ ಸೆಲೆಬ್ರಿಟೀಸ್ ಮಾತ್ರ ತಲೆಬಾಗ್ತಾರೆ, ಇದೊಂದು ಬಾರಿ ಕ್ಷಮಿಸಿ ಅಂತ ಕೇಳ್ಕೊಳ್ತಾ ಇದ್ರು. ಅದರ ಜೊತೆಗೆ ನನ್ನ ಮುಂದಿನ ಪ್ರಾಜೆಕ್ಟ್ಸ್ಗಳೇನು, ಸಿನಿಮಾ ಯಾರ ಜೊತೆ ಮಾಡ್ಲಿದ್ದೇನೆ, ಯಾವ ಕಾರಣಕ್ಕೋಸ್ಕರ ನಿರ್ಮಾಪಕರಿಗೆ ವಾಪಸ್ ಹಣವನ್ನ ಕೊಟ್ಟಿದ್ದೇನೆ ಅನ್ನುವಂಥದ್ದನ್ನ ಹೇಳ್ತಾ ಇದ್ರು. ಅವರ ಜೊತೆಲಿ ಇದುವರೆಗೂ ನಿಂತಂತವರಿಗೂ ಕೂಡ thanks ಅನ್ನ ಹೇಳ್ತಾ ಇದ್ರು ದರ್ಶನ್ ಅವರು. ಇದೆಲ್ಲವನ್ನು ಕೂಡ ಯಾವ ರೀತಿಯಾಗಿ ನೋಡ್ತಾ ಹೋಗ್ಬೋದು ಗೀತಾ?
ಆ, ಹೌದು ಪೃಥ್ವಿ, ಯಾಕಂತ ಹೇಳಿದ್ರೆ ನಾವು ಯಾವತ್ತು ಯಾರೂ ಕೂಡ ನಿರೀಕ್ಷೆ ಮಾಡಿರಲಿಲ್ಲ. ಯಾಕಂದ್ರೆ ದರ್ಶನ್ ಅವರ ಹುಟ್ಟುಹಬ್ಬ ಇನ್ನೇನು ಒಂದು ವಾರ ಇದೆ. ಸೊ ಈ ಸಂದರ್ಭದಲ್ಲಿ ಇವರು ಒಂದು ವಿಡಿಯೋವನ್ನ ಪೋಸ್ಟ್ ಮಾಡ್ತಾರೆ ಅನ್ನುವಂಥದ್ದು ಖಂಡಿತ ನಿರೀಕ್ಷೆ ಯಾರೂ ಕೂಡ ಮಾಡಿರಲಿಲ್ಲ. ಅವರ ಒಂದು ವಿಡಿಯೋ ಏನಿದೆ, ಆ ಒಂದು ವಿಡಿಯೋವನ್ನ ನೋಡಿದಂತಹ ಅವರ ಅಭಿಮಾನಿಗಳಂತೂ ಈಗ ಹಿರಿ ಹಿರಿ ಹಿಗ್ತಿರೋದು ಸುಳ್ಳಲ್ಲ ಅಂತ ಹೇಳ್ಬೋದು. ಯಾಕಂದ್ರೆ ಸೋಷಿಯಲ್ ಮೀಡಿಯಾನ ನಾವು ನೋಡಿದಾಗ ಪ್ರತಿಯೊಂದು ಕಮೆಂಟ್, ಬಾಸ್ ನಿಮ್ಗೆ ಒಳ್ಳೇದಾಗ್ಲಿ, ಬಾಸ್ ನಮ್ಮ ಜೊತೆ ಇರ್ತೀವಿ, ನಿಮ್ಮ ಜೊತೆ ನಾವಿರ್ತೀವಿ ಅನ್ನೋ ರೀತಿನಲ್ಲೇ ಅವರೆಲ್ಲರೂ ಕೂಡ ಕಮೆಂಟ್ ಮಾಡ್ತಾರೆ. ಆ್ಯಂಡ್ ಫಸ್ಟ್ ಆಫ್ ಆಲ್ ಅವರ ಸೆಲೆಬ್ರಿಟೀಸ್ ಅಂತೂ ತುಂಬಾನೇ ಖುಷಿಯಾಗಿದ್ದಾರೆ ಈ ಒಂದು ವಿಡಿಯೋ ಮೂಲಕ. ಆ್ಯಂಡ್ ವಿಡಿಯೋದಲ್ಲಿರುವಂತಹ ಕಂಟೆಂಟ್, ಅವ್ರು ಮಾತನಾಡುವಂಥ ವಿಚಾರದ ಬಗ್ಗೆ ನಾವು ನೋಡೋದಾದ್ರೆ ಸೆಲೆಬ್ರಿಟೀಸ್ಗಳನ್ನು ಅವರು ಹೈಲೈಟ್ ಮಾಡಿರುವಂಥದ್ದು. ಸೆಲೆಬ್ರಿಟೀಸ್ಗಳನ್ನು ಅವರು ಯಾವ ರೀತಿ ನೋಡ್ತಾರೆ ಅನ್ನೋದಕ್ಕೆ ಅವರು ಹಚ್ಚೆ ಹಾಕಿಸ್ಕೊಂಡಿದ್ದು ಒಂದು ಉದಾಹರಣೆ ಅಂತ ಹೇಳ್ಬೋದು. ಇನ್ನು ಜೈಲಲ್ಲಿದ್ದಾಗಲೂ ಕೂಡ ಅವರು ನಡ್ಕೊಂಡು ಬರ್ತಿರುವಂತಹ ಸಂದರ್ಭದಲ್ಲಿ ಅವರ ಅಭಿಮಾನಿಗಳನ್ನ ನೋಡಿದಾಗ್ಲೂ ಕೂಡ ಅದೇ ಒಂದು ಸನ್ನೆಯನ್ನ ಕೂಡ ಅವರು ಮಾಡಿದ್ದಾಗಿರಬಹುದು. ಇನ್ನು ಅವರು ಇಪ್ಪತ್ತೈದನೇ ವರ್ಷದ ಸಿನಿ ಜರ್ನಿಯ ಒಂದು ಪ್ರೋಗ್ರಾಮ್ ಏನಿತ್ತು, ಆ ಒಂದು ಸಂದರ್ಭದಲ್ಲಿಯೂ ಕೂಡ ನನಗೆ ಯಾರು ಇಂಪಾರ್ಟೆಂಟ್ ಅಲ್ಲ, ನನಗೆ ನನ್ನ ಸೆಲೆಬ್ರಿಟೀಸ್ಗಳೇ ಎಲ್ಲ ಅನ್ನುವಂತಹ ಮಾತನ್ನ ಕೂಡ ಅವರು ಹೇಳಿದರು. ಒಟ್ಟಾರೆ ಸೆಲೆಬ್ರಿಟೀಸ್ಗಳ ವಿಚಾರದಲ್ಲಿ ನಾವು ನೋಡ್ತಾ ಹೋದರೆ ಅವರು ಹೇಳಿರುವಂತಹ ವಿಚಾರ ಮುಖ್ಯವಾಗಿ ಎರಡು. ಒಂದು ಕ್ಲಾರಿಟಿ ಕೊಟ್ಟಿರುವಂಥದ್ದು, ನಾನು ಕನ್ನಡದಲ್ಲೇ ಸಿನಿಮಾನ ಮಾಡ್ತೀನಿ, ನಾನು ಹುಟ್ಟಿರೋದು ಕೊಡಗಲ್ಲಿ, ಕಾವೇರಿ ಹುಟ್ಟಿರೋದು ಕೂಡ ಕೊಡಗಿನಲ್ಲೇ ಆಗಿರೋದ್ರಿಂದ ನಾನು ಬೇರೆ ಭಾಷೆಗೆ ಹೋಗುವಂತಹ ಚಾನ್ಸಸ್ ಇಲ್ಲವೇ ಇಲ್ಲ, ನಾನು ಹೋಗೋದೇ ಇಲ್ಲ ಅನ್ನುವಂತಹ ಮಾತನ್ನು ಅವರು ಸ್ಪಷ್ಟನೆ ನೀಡಿರುವಂಥದ್ದು. ಅದರ ಜೊತೆಗೆ ಈ ಈ ವರ್ಷದ ಬರ್ತ್ಡೇಗೆ ಅಂದರೆ ಹುಟ್ಟುಹಬ್ಬ ಏನಿದೆ, ನೀವೆಲ್ಲರೂ ಕೂಡ ಖುಷಿಯಾಗಿದ್ದೀರಾ. ಹೋದ ವರ್ಷ ಹುಟ್ಟುಹಬ್ಬದ ಸಂದರ್ಭದಲ್ಲಿ ನಾನು ನಿಮ್ಮನ್ನು ಭೇಟಿಯಾಗಿದ್ದೆ, ಪ್ರತಿಯೊಬ್ಬರಿಗೂ ಕೂಡ ಶೇಕ್ ಹ್ಯಾಂಡ್ ಮಾಡಿದ್ದೆ, ಎಲ್ಲರಲ್ಲೂ ಕೂಡ ಧನ್ಯವಾದವನ್ನು ತಿಳಿಸಿದ್ದೆ, ನನ್ನ ಕೈ ನೋವಿದ್ರು ಅನ್ನುವಂತಹ ಮಾತನ್ನ ಹೇಳಿದರು. ಆದರೆ ಈ ವರ್ಷ ನಿಮ್ಮನ್ನು ಭೇಟಿ ಮಾಡೋದಕ್ಕೆ ಆಗಲ್ಲ, ಯಾಕಂದರೆ ವಿಪರೀತವಾಗಿರುವಂತಹ ಬೆನ್ನು ನೋವು, ಒಂದು ಇಂಜೆಕ್ಷನ್ ತೆಗೆದುಕೊಂಡು ನಾನು ತೆಗೆದುಕೊಂಡಾಗ ನೋವು ಕಡಿಮೆ ಆಗುತ್ತೆ, ಬಟ್ ಅದಾದ ನಂತರದಲ್ಲಿ ನೋವು ಹೆಚ್ಚಾಗುತ್ತೆ. ಈ ಸಂದ ಈ ಒಂದು ಕಾರಣಕ್ಕಾಗಿ ನಾನು ನಿಮ್ಮನ್ನು ಭೇಟಿಯಾಗೋಕ್ಕಾಗಿಲ್ಲ, ಆದರೆ ಸದ್ಯದಲ್ಲೇ ಭೇಟಿ ಆಗ್ತೀನಿ, ಎಲ್ಲರನ್ನೂ ಕೂಡ ಖುದ್ದಾಗೆ ಮೀಟ್ ಮಾಡ್ತೀನಿ ಅನ್ನುವಂತಹ ಮಾತನ್ನ ಅವರು ಹೇಳಿರುವಂಥದ್ದು. ಆ್ಯಂಡ್ ಸೆಲೆಬ್ರಿಟೀಸ್ಗಳ ವಿಚಾರದಲ್ಲಿ ಈ ರೀತಿಯ ಸ್ಪಷ್ಟನೆಯನ್ನ ಕೊಟ್ಟರೆ ಮತ್ತೆ ಮೂರು ಜನಕ್ಕೆ ಅವರ ಹೃದಯಪೂರ್ವಕವಾದಂತಹ ಒಂದು ಧನ್ಯವಾದವನ್ನು ಅವರು ತಿಳಿಸಿರುವಂಥದ್ದು. ಮುಖ್ಯವಾಗಿ ಅದರಲ್ಲಿ ರಕ್ಷಿತಾ ಅವರ ವಿಚಾರದಲ್ಲಿ ರಕ್ಷಿತಾ ಮತ್ತೆ ದರ್ಶನ್ ರವರ ಒಂದು ಫ್ರೆಂಡ್ಶಿಪ್ ಏನು ಅನ್ನೋದನ್ನ ನಾವೆಲ್ಲರೂ ಕೂಡ ಅವರ ಸಿನಿಮಾಗಳ ಮೂಲಕ ನೋಡಿದ್ದೀವಿ. ಹಾಗೆ ಅವರ ಒಡನಾಟ ಅಂಡ್ ಪ್ರೇಮ್ ಅವರ ವಿಚಾರದಲ್ಲಿ ಒಂದು ಕಾಂಟ್ರವರ್ಸಿ ಆಗುತ್ತೆ, ಅವರನ್ನ ಒಂದು ಪುಡಾಂಗ್ ಅನ್ನುವಂತಹ ಮಾತನ್ನ ಕೂಡ ದರ್ಶನ್ ಅವರು ಹೇಳ್ತಾರೆ. ಸೊ ಆ ಒಂದು ಸಂದರ್ಭದಲ್ಲಿ ರಕ್ಷಿತಾ ಅವರವರು ಕೂಡ ಬೇಜಾರು ಮಾಡ್ತಾರೆ. ಅದಾದ ನಂತರದಲ್ಲಿ ಗೆಳತಿಗೆ ಬೇಸರ ಆಗುತ್ತೆ ಅನ್ನುವಂತಹ ನಿಟ್ಟಿನಲ್ಲಿ ಹೋಗಿ ಪ್ರೇಮ್ರವರ ಬಳಿ ಒಂದು ಕ್ಷಮಾಪಣೆ ಆಗಿರ್ಬೋದು, ನಾನು ಯಾವ ರೀತಿಯ ಅರ್ಥದಲ್ಲಿ ಹೇಳಿದೆ ಅನ್ನುವಂತಹ ವಿಚಾರವನ್ನ ಕೂಡ ಅವರು ಹೇಳಿ ಮನವರಿಕೆಯನ್ನ ಮಾಡ್ತಾರೆ. ಬಟ್ ಅದಾದ ನಂತರದಲ್ಲಿ ಮತ್ತೊಮ್ಮೆ ಅವರಿಬ್ರು ಕೆ ವಿ ಎನ್ ಬ್ಯಾನರ್ನ ಒಂದು ಸಿನಿಮಾ ಅನೌನ್ಸ್ ಮಾಡೋ ಮೂಲಕ ಇದೆಲ್ಲ ಒಂದು ಗಾಸಿಪ್ಗಳೇನಿತ್ತು ಅದೆಲ್ಲದಕ್ಕೂ ಕೂಡ ತೆರೆ ಎಳಿತಾರೆ. ಹಾಗೆ ಈಗ ರೀಸೆಂಟ್ ಆಗಿ ಒಂದು ವಿಚಾರ ಬಂತು, ಅವರು ಕೆ ವಿ ಎನ್ ಬ್ಯಾನರ್ನಲ್ಲಿ ಆಕ್ಟ್ ಮಾಡಲ್ಲ, ಸೂರಪ್ಪ ಬಾಬು ಅವರಿಗೆ ಹಣವನ್ನು ವಾಪಸ್ ನೀಡಿದ್ದಾರೆ ಅಂತ ಆ ವಿಚಾರಕ್ಕೂ ಕೂಡ ಸ್ಪಷ್ಟನೆ ಕೊಟ್ಟಿದ್ದಾರೆ. ಸೊ ಸೂರಪ್ಪ ಬಾಬು ಅವರ ಬಳಿ ಅಡ್ವಾನ್ಸ್ ಅನ್ನು ತೆಗೆದುಕೊಂಡಿದ್ದೆ, ಅವರ ಸಾಲದ ವಿಚಾರವಾಗಿ ಮಾತನಾಡಿದ್ದಾರೆ, ಈ ಕಾರಣಕ್ಕಾಗಿ ನಾನು ಹಣವನ್ನು ವಾಪಸ್ ಕೊಟ್ಟೆ ಅನ್ನುವಂತಹ ಮಾತನ್ನ ಕೂಡ ಹೇಳಿದ್ದಾರೆ. ಅಂಡ್ ರಕ್ಷಿತಾರವರ ವಿಚಾರದಲ್ಲಿ ಅವರಿಗೆ ಧನ್ಯವಾದ ಹೇಳೋ ಮೂಲಕ ಪ್ರೇಮ್ ಹಾಗೆ ನನ್ನ ಜೊತೆಗಿನ ಸಿನಿಮಾ ಖಂಡಿತವಾಗ್ಲೂ ಬಂದೇ ಬರುತ್ತೆ, ನಾನು ಅವರ ಜೊತೆ ಸಿನಿಮಾ ಮಾಡ್ತೀನಿ ಅಂತಲೂ ಕೂಡ ಹೇಳಿದ್ದಾರೆ. ಈ ಜೊತೆಗೆ ರಕ್ಷಿತಾರವರ ಜೊತೆಗೆ ಆ, ಇನ್ನೊಬ್ರಿಗೂ ಅವರು ಧನ್ಯವಾದ ಹೇಳಿರೋದು ಅಂತ ಹೇಳಿದ್ರೆ ಧನ್ವೀರ್ ಅವರು. ಧನ್ವೀರ್ ಅವರ ವಿಚಾರದಲ್ಲಿ ನಾವು ನೋಡ್ತಿರಬಹುದು, ಅವರು ಮುಂಚೆಯಿಂದನೂ ಕೂಡ ಅಂದರೆ ಅವರು ಪರಪ್ಪನ ಅಗ್ರಹಾರದಲ್ಲಿದ್ದಾಗ ಆಗಿರಬಹುದು, ಬಳ್ಳಾರಿ ಜೈಲಲ್ಲಿದ್ದಾಗ ಎಲ್ಲ ಒಂದು ಸಂದರ್ಭದಲ್ಲೂ ಕೂಡ ವಿಜಯಲಕ್ಷ್ಮಿ ಅವರ ಬೆಂಬಲಕ್ಕೆ ನಿಂತಿದ್ದು ಅಂದರೆ ಧನ್ವೀರ್ ಅವರು. ಅವರನ್ನ ಬಳ್ಳಾರಿಯಿಂದ ಕರೆದುಕೊಂಡು ಬರುವಾಗಲೂ ಕೂಡ ಧನ್ವೀರ್ ಅವರು ಕಾಣಿಸ್ಕೊಂಡಿದ್ದು, ಅವರಿಗೆ ಸ್ಪೆಷಲ್ ಆಗಿ thanks ಹೇಳಿದ್ದಾರೆ. ಹಾಗೆ ರಚಿತಾ ರಾಮ್ ಅವ್ರಿಗೂ ಕೂಡ ಧನ್ಯವಾದವನ್ನ ಹೇಳಿದ್ದಾರೆ. ಯಾಕಂದ್ರೆ ದರ್ಶನ್ ಅವರು ಹೊರ ಬಂದಾಗ ಒಂದು ವಿಭಿನ್ನವಾದ ಪೋಸ್ಟ್ ಅನ್ನ ಮಾಡ್ತಾರೆ, ಕಾಲಾಯ ತಸ್ಮೈ ನಮಃ ಅಂತ. ಆದ್ರೆ ಯಾರಿಗೆ ಹೇಳಿದ್ದಾರೆ ಅನ್ನುವಂಥದ್ದು ಯಾರಿಗೂ ಅರ್ಥ ಆಗ್ ಆಗಿರಲ್ಲ. ಅಂಡ್ ಎಲ್ಲರೂ ಕೂಡ ಕಮೆಂಟ್ ಮಾಡಿದ್ದು ಅದು ದರ್ಶನ್ ಅವರು ಹೊರಗಡೆ ಬಂದಂತಹ ಕಾರಣಕ್ಕೆ ಅಂತಾನೆ. ರಕ್ಷಿತಾ ಅವರು ಎಲ್ಲೂ ಕೂಡ ದರ್ಶನ್ ಅವರ ಬಗ್ಗೆ ಯಾವುದೇ ಒಂದು ಹೇಳಿಕೆಯನ್ನ ಕೊಟ್ಟಿರಲಿಲ್ಲ, ಬಟ್ ದರ್ಶನ್ ಅವರ ಜೊತೆಗೆ ಒಡನಾಟವನ್ನ ಇಟ್ಕೊಂಡಿದ್ರು. ಸೊ ಈ ಒಂದು ವಿಚಾರಕ್ಕಾಗಿ ಅವರು ಧನ್ಯವಾದವನ್ನ ಹೇಳಿರುವಂತದ್ದು. ಏನೋ ಈ ರೀತಿಯ ವಿಚಾರಗಳ ಮೂಲಕ ದರ್ಶನ್ ರವರು ಒಂದು ಮಾತನ್ನ ಹೇಳೋ ಮೂಲಕ ಭಾವುಕರಾಗಿದ್ದಾರೆ ಅಂತಾನೆ ಹೇಳ್ಬೋದು. ಯಾಕಂತ ಹೇಳಿದ್ರೆ ಎಲ್ಲವೂ ಚೆನ್ನಾಗಿದ್ದಿತ್ತು ಅಂತ ಹೇಳಿದ್ರೆ ಸೆಲೆಬ್ರಿಟೀಸ್ಗಳನ್ನ ಮೀಟ್ ಮಾಡ್ತಾ ಇದ್ರು, ಆದ್ರೆ ಈಗ ಆಗ್ತಾ ಇಲ್ಲ ಬೆನ್ನು ನೋವಿನ ಸಮಸ್ಯೆಯಿಂದ. ಸೊ ಆದಷ್ಟು ಬೇಗ ಮೀಟ್ ಮಾಡ್ತೀನಿ ಅಂದಿದ್ದಾರೆ. ಅದಕ್ಕಿಂತ ಮುಂಚೆ ಒಂದಷ್ಟು ಸಿನಿಮಾಗಳನ್ನ ಕಂಪ್ಲೀಟ್ ಮಾಡುವಂಥದ್ದು ಕೂಡ ಬಾಕಿ ಇದೆ. ಸೊ ಇದೆಲ್ಲದರ ನಂತರ ಸೆಲೆಬ್ರಿಟೀಸ್ಗಳಿಗೆ ಒಂದಷ್ಟು ಸಮಯವನ್ನ ಕೊಡೋದ್ರಲ್ಲಿ ಯಾವುದೇ ರೀತಿಯ ಸಂದೇಹವಿಲ್ಲ ಅಂತ ಹೇಳ್ಬೋದು. ಅಂಡ್ ನೀವು ಹೇಳಿದ್ರೆ ತುಂಬಾ ಚೆನ್ನಾಗಿ ಕಾಣಿಸ್ತಿದ್ದಾರೆ ದರ್ಶನ್ ಅಂತ. ಎಸ್, ಒಂದ್ ರೀತಿ ತುಂಬಾನೇ ಚೆನ್ನಾಗಿ ಆಗಿದ್ದಾರೆ ಈಗ ದರ್ಶನ್ ರವರು. ಯಾಕಂತ ಹೇಳಿದ್ರೆ ಅವರು ಫ್ಯಾಮಿಲಿಯನ್ನ ಭೇಟಿ ಮಾಡೋದಕ್ಕೆ ಅಂತ ಜೈಲಿಂದ ಬರುವಾಗ್ಲೂ ಕೂಡ ಅವರು ತುಂಬಾನೇ ಚೆನ್ನಾಗಿದ್ದಾರೆ ಅಂತ ಎಷ್ಟೋ ಮಂದಿ ಕಮೆಂಟ್ ಕೂಡ ಮಾಡಿದ್ರು. ಸೊ ಈಗ ದರ್ಶನ್ ರವರು ಬದಲಾಗಿದ್ದಾರೆ. ಆದ್ರೂ ಎಲ್ಲೋ ಒಂದ್ ರೀತಿ ಅವರ ಮುಖ ನೋಡಿದಾಗ ಆ ಒಂದು ನೋವಿನ ನೋವಲ್ಲಿ ನರಳ್ತಿರುವಂತದನ್ನ ನಾವು ಗಮನಿಸಬಹುದಾಗಿದೆ. ಪೃಥ್ವಿ.
ಮಾಸ್ತಿ ಅವರು ಸಂಭಾಷಣೆಕಾರರು ನಮ್ಮ ಜೊತೆ ದೂರವಾಣಿ ಸಂಪರ್ಕದಲ್ಲಿ ಜಾಯಿನ್ ಆಗಿದ್ದಾರೆ. ನಮಸ್ಕಾರ ಮಾಸ್ತಿ ಅವರೇ.
ಸರ್ ನಮಸ್ತೆ ಸರ್.
ದರ್ಶನ್ ಅವರ ವಿಡಿಯೋ ನೋಡಿರ್ತೀರಾ, ಏನ್ ಅನ್ಸ್ತು ದರ್ಶನ್ ಅವರ ಒಂದು ವಿಡಿಯೋವನ್ನು ನೋಡಿದಂಥ ಸಂದರ್ಭದಲ್ಲಿ? ಆಲ್ಮೋಸ್ಟ್ ಎಂಟು ತಿಂಗಳ ಬಳಿಕ ಸಾರ್ವಜನಿಕವಾಗಿ ಕಾಣಿಸ್ಕೊಂಡು ಅವರು ಮಾತನಾಡಿರುವಂಥದ್ದು.
ಹೌದು ಸರ್, ಮೊದಲನೇ ಬಾರಿ ಅಂದ್ರೆ ಈ ಒಂದು ನೀವು ಹೇಳ್ದಂಗೆ ಎಂಟು ತಿಂಗಳಾದ್ಮೇಲೆ ಅವ್ರದ್ದು ಒಂದು ವಾಯ್ಸ್ ಕೇಳಿದ್ ನಾವು.
ಹ್ಮ್ ಹ್ಮ್
ಆ ನಾನೊಬ್ಬ ಬರಹಗಾರನಾಗಿ ನನಗೆ ತುಂಬಾ ಖುಷಿ ಕೊಡ್ತು, ಮತ್ತೆ ಅವ್ರ ಮಾತುಗಳು ತುಂಬಾ ಆ, ಅರ್ಥಪೂರ್ಣವಾಗಿತ್ತು.
ಹ್ಮ್ ಹ್ಮ್ ಹ್ಮ್
ಆ ಇನ್ ನನಗೆ ಇಷ್ಟು ಖುಷಿ ಆಗ್ತು ಅಂದ್ರೆ ಇನ್ನು ಅವ್ರ ಅಭಿಮಾನಿಗಳು, ಸಾರ್ ಹೇಳ್ದಂಗೆ ಅವ್ರ ಸೆಲೆಬ್ರಿಟೀಸ್ಗೆ ತುಂಬಾನೇ ಖುಷಿಯಾಗಿದೆ. ಆ ಏಕಾಏಕಿ ಒಂದು ಸಣ್ಣ ಬೇಸರನೂ ಆಗಿದೆ, ಯಾಕೆಂದ್ರೆ ಕೈ ಕುಲುಕಿ ಅವರು ಬರ್ತ್ಡೇ ಮಾಡ್ಕೋತಿದ್ರು.
ಹ್ಮ್ ಹ್ಮ್ ಹ್ಮ್
ಸೊ ಅದು ಈ ಸತಿ ಇಲ್ಲ ಅನ್ನೋದು ಅವ್ರಿಗೆ ಒಂದ್ ಸ್ವಲ್ಪ ಬೇಜಾರಾಗಿದೆ ಸರ್.
ಹ್ಮ್ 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 ಹ್ಮ್
ಹಾ ಸರ್,
ದರ್ಶನ್ ಅವ್ರನ್ನ ಆಲ್ಮೋಸ್ಟ್ ಒಂದ್ ಐದು ವರ್ಷದ ಹಿಂದೆ ಯಾವ ರೀತಿಯಾಗಿ ನೋಡಿದ್ವಿ ದರ್ಶನ್, ಅದು ಇವತ್ತಿನ ಕಾಣಿಸ್ತಾ ಇದ್ದಿದ್ದು ಆ ವಿಡಿಯೋದಲ್ಲಿ. ಅಂದ್ರೆ ಅಷ್ಟು ಸ್ಮಾರ್ಟ್ ಆಗಿ ಫ್ರೆಶ್ ಆಗಿ ಫೀಲ್ ಆಗ್ತಾ ಇದ್ದ ರೀತಿಯಲ್ಲಿ ಅವರ ಮುಖದ ಹಾವಭಾವ, ಆದ್ರೆ ಮಾತುಗಳಲ್ಲಿ ಭಾವುಕತೆ ಅನ್ನುವಂಥದ್ದಿತ್ತು.
ನಿಜ
ಅದರಲ್ಲಿ ಅವ್ರು ಎಷ್ಟು ಕುಗ್ಗೋಗಿದ್ದಾರೆ ಅನ್ನುವಂಥ ಒಂದು ಕಾರಣಗಳನ್ನ ಕೂಡ ನೋಡ್ತಾ ಹೋಗ್ಬೋದು ಅಂತ ಕಾಣಿಸುತ್ತೆ ನಾವಲ್ವಾ?
ಇತ್ತು ನಿಜ ಅಲ್ಲ ಸರ್. ಮತ್ತೆ ಯಾವುದೇ ಹೋರಾಟದಲ್ಲಿ ಜಯ ಸಾಧಿಸೋದು ದೊಡ್ಡದು, ಅದರಲ್ಲೂ ಈ ಕಾನೂನು ಹೋರಾಟ ಇದೆಯಲ್ಲ ಅದು ತುಂಬಾನೇ ದೊಡ್ಡ ಹೋರಾಟ.
ಹ್ಮ್ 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 ಹ್ಮ್
ಮತ್ತೆ ಯಾವಾಗ್ಲೂ ಹೇಳೋದು ಕಾನೂನು ಕೈ ಉದ್ದ ಅಂತ.
ಹ್ಮ್
ಇದನ್ನೆಲ್ಲ ಪಕ್ಕಕ್ಕಿಟ್ಟಾಗ ನಮಗೆ ನಾವು ನೋಡ್ದಂಗೆ ನಾವು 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 ನೀವೆಲ್ಲ ನೋಡ್ದಂಗೆ ಸರ್, ಯಾವುದೇ ಒಂದು ಹುಟ್ಟಿದಬ್ಬನ ವಿಜೃಂಭಣೆಯಿಂದ ಆಚರಿಸೋದಕ್ಕಿಂತ ಹೆಚ್ಚಾಗಿ ಅರ್ಥಪೂರ್ಣವಾಗಿ ಆಚರಿಸ್ಬೇಕು.
ಹ್ಮ್ ಎಸ್ ಎಸ್
ಅದು ದರ್ಶನ್ ಸರ್ ಮಾಡೋರು. ಯಾಕಂದ್ರೆ ಅವರು ಮೊದಲನೇ ಅಂದ್ರೆ
ಹಾರ ತುರಾಯಿ ತರಬೇಡಿ ನನ್ಗೆ, ಅಕ್ಕಿ ತಗೊಂಬನ್ನಿ, ಅದನ್ ತಗೊಂಬನ್ನಿ,
ಕೇಕು, ಹಾರ ತುರಾಯಿ ಇವೇನು ತರಬೇಡಿ, ಅಕ್ಕಿ ಬೇಳೆ ಈ ಅನಾಥಾಶ್ರಮಗಳಿಗೆ ಒಂದಷ್ಟು.
ಹ್ಮ್ ಹ್ಮ್
ಸರ್ ನಾವೇ ನೋಡಿದೀವಿ ಸರ್, ಲಾರಿಗಟ್ಟಲೆ ಬಂದಿದೆ.
ಹೌದು ಹೌದು, ಮಠಗಳಿಗೆಲ್ಲ ಕೊಟ್ಟಿದ್ದಾರೆ.
ಕೆಲವೊಂದು ಡೈರೆಕ್ಟ್ ಅಂದ್ರೆ ಕೆಲವ್ರು ಕೈಲಾಗದವ್ರಿಗೆ ಅಲ್ಲಿಗೆ ಡೈರೆಕ್ಟ್ ಮಾಡಿದ್ದಾರೆ, ಇಲ್ಲ ನೀವು ಅಲ್ಲಿಗೆ ಅಲ್ಲಿಗೆ ಕೊಟ್ಬಿಡಿ ಅಂತ. ಸೊ ಆ ತರದೊಂದು ಅರ್ಥಪೂರ್ಣವಾಗಿ ಆಚರಿಸ್ಕೋತಿದ್ರು. ಬಟ್ ಆ ಸೇವೆಗಳಂತೂ ಇವತ್ತಿಗೂ ನಡೀತಿದೆ. ಬಟ್ ಸಾರ್ವಜನಿಕವಾಗಿ ಈ ಸತಿ ಬೇಡ, ಸ್ವಲ್ಪ ಅವ್ರದ್ದು ಇದು ಬೆನ್ನೆಲುಬು ಸಮಸ್ಯೆ ಇದೆ ಅಂತ ಹೇಳಿ ಹೇಳಿದ್ದು. ನೀವು ಹೇಳ್ದಂಗೆ ಅವರು ಏನ್ ಐದು ವರ್ಷದ ಹಿಂದೆ ಅವರೊಂದು ಚರಿಷ್ಮಾ ಇತ್ತಲ್ಲ, ಅದೊಂದು ತೇಜಸ್ಸು, ಅದು ನಾವೇ ಈಗ ಸೆಟ್ಟಲ್ ನೋಡ್ತಿದ್ದಾಗ ಸರ್ ಎಷ್ಟೋ ಸಿನಿಮಾಗಳಲ್ಲಿ ಯಾರ್ ಹೀರೋ ಅಂತ ಕೇಳಿರೋ ಮಾತಿದೆ. ಆದ್ರೆ ದರ್ಶನ್ ಸರ್ ಒಂದು ನೂರ್ ಜನದ ಮಧ್ಯೆ ಹಿಂಗ್ ನಡ್ಕೊಂಡ್ ಬರ್ತಾ ಇದ್ರೆ ಎಲ್ರ ಕಣ್ಣು ಅವ್ರ ಕಡೆ ಹೋಗುತ್ತೆ. ಸೊ ಆ ಒಂದ್ ತೇಜಸ್ಸು ತಿರ್ಗಾ ಅವರಲ್ಲಿ ಕಾಣಿಸ್ತು ಸರ್.
ಹ್ಮ್ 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 ಇಲ್ಲಿ ಅದ್ರ ಜೊತೆಗೆ ಮಾತಾಡ್ತಾ ಮಾತಾಡ್ತಾ ಕೊನೆಯದಾಗಿ ಹೇಳ್ತಾ ಇದ್ರು ಅವರು, ಬೀಳ್ತಾ ಇರುವಂಥವನ್ನ ಎತ್ತು ನಿಲ್ಲಿಸ್ತಾ ಇರುವಂಥದ್ದು ನನ್ನ ಸೆಲೆಬ್ರಿಟೀಸ್ಗಳು ಎಷ್ಟು ಹೇಳಿದ್ರು ಕಡಿಮೆನೆ, ಅವ್ರಿಗೆ ಸಿಗ್ತಾ ಇಲ್ಲ ಅನ್ನುವಂಥದ್ದು ತುಂಬ ಬೇಸರ. ಆದರೆ ಒಂದೇ ಒಂದ್ಸಲಿ ಕ್ಷಮಿಸ್ಬಿಡಿ ಅನ್ನುವಂಥದ್ದು. ಆ್ಯಕ್ಚುಲಿ ದರ್ಶನ್ ಅವ್ರು ಏನು ಮಾತನಾಡ್ತಾರೆ ಅನ್ನುವಂಥದ್ದೇ ಕುತೂಹಲ ಇತ್ತು. ನಿಜಕ್ಕೂ ಮಾತನಾಡ್ತಾರಾ ಅನ್ನುವಂಥದ್ದು ಒಂದು ಬಿಗ್ ಕ್ವಶನ್ ಇದ್ದಿದ್ದಂಥದ್ದು. ನಿಮಗೆ ಆ್ಯಕ್ಚುಲಿ ಆ ವಿಡಿಯೋ ಬರ್ತಿದ್ದ ಹಾಗೆ ಅವ್ರು ಏನು ಮಾತನಾಡ್ತಾರೆ ಅನ್ನೋದಕ್ಕಿಂತ ಏನು ಎಕ್ಸ್ಪೆಕ್ಟ್ ಮಾಡಿದ್ರಿ ನೀವು
ಸರ್? ಏನಂದ್ರೆ ನೀವು ಹೇಳ್ದಂಗೆ ಅವರು ಪ್ರತಿಯೊಂದು ಮಾತಲ್ಲೂ ಒಂದು ಭಾವುಕತೆ ಅವ್ರನ್ನ ಇದು ಮಾಡ್ತಿತ್ತು, ಹಿಂಡ್ತಿತ್ತು. ಬಟ್ ಅದೇ ಇದು ಅಂದ್ರೆ ಯಾವಾಗ್ಲೂ ಹೇಳ್ತಾರೆ ಸರ್, ಏನೇ ಒಂದು ತಾಪ ಇರುತ್ತಲ್ಲ ಒಂದು ಮನುಷ್ಯನಲ್ಲಿ, ಅದಕ್ಕಿಂತ ಹೆಚ್ಚು ಪಶ್ಚಾತ್ತಾಪ. ಯಾವುದೇ ಒಂದು ಘಟನೆ ಮತ್ತೊಂದು, ನಾವು ಅದ್ರಲ್ಲಿ ಇದೀವೋ ಇಲ್ವೋ, ಆದ್ರೆ ಭಾಗಿಯಾಗಿದ್ದೀವಿ, ನಮ್ ಜೊತೆ ಇನ್ನೊಂದೇನೋ ಇದ್ದಾರೆ, ಹಿಂಗೆ ಒಂದು ಆರೋಪ ಅವ್ರ ಮೇಲೆ ಬಂದಿರುತ್ತೆ, ಇದು ಎಲ್ಲದಕ್ಕಿಂತ ಹೆಚ್ಚಲು ಸರ್ ಒಂದು ಪಶ್ಚಾತ್ತಾಪ. ಅದು ಅವರ ಮಾತುಗಳಲ್ಲಿ ಮತ್ತೆ ಒಂದು ದೊಡ್ಡ ಸಂದೇಶ ಅಲ್ವಾ ಸರ್ ಅಭಿಮಾನಿಗಳಿಗೆ. ಅಂದ್ರೆ ಅವ್ರು ಹೇಳೋ ತರ ಅವ್ರ ಸೆಲೆಬ್ರಿಟೀಸ್ಗೆ ನಾನು ಇದೀನಿ, ನಾನು ಕನ್ನಡದಲ್ಲೇ ನಟ್ಸೋದು, ಡಬ್ಬಿಂಗ್ ಆದ್ರೆ ಅದು ಹೋಗ್ಬೋದು, ಅದು ನಿರ್ಮಾಪಕರ ಇದು ಅದು ಅಷ್ಟೇ. ಬಟ್ ನನ್ನವರೆಗೂ ಅಂತ ಬಂದಾಗ ಕನ್ನಡ, ಕಾವೇರಿ
ಆ ಒಂದು ವಿಚಾರನೂ ಕೂಡ ಅಷ್ಟೇ. ಈಗ ನೆಕ್ಸ್ಟ್ ಏನ್ ಮಾಡ್ತಾರೆ, ಬೇರೆ ಇಂಡಸ್ಟ್ರಿಗೆ ಏನಾದ್ರು ಹೋಗ್ಬಿಡ್ತಾರಾ, ಅದು ಇದು ಅನ್ನುವಂಥದ್ದು ಸಹಜವಾಗಿ ಚರ್ಚೆ ಆಗ್ತಾ ಇರುತ್ತೆ. ಅದಕ್ಕೂ ಒಂದು ಕ್ಲಾರಿಟಿ ಕೊಟ್ರು, ಒಂದು ಎಕ್ಸಾಂಪಲ್ ಚೆನ್ನಾಗಿ ಕೊಟ್ರು. ಕಾವೇರಿ ನದಿ ನೀರು ಎಲ್ಲೊಟ್ಟತ್ತೆ, ಎಲ್ಲಿವರೆಗೂ ಹೋಗುತ್ತೆ, ನನ್ನ ಬೌಂಡ್ರಿ ಏನ್ ಮೇಕೆದಾಟೋರ್ಗು ನನ್ನ ಬೌಂಡ್ರಿ, ಅಂದ್ರೆ ನನ್ನ ರಾಜ್ಯದಲ್ಲಿ ಮಾತ್ರ ನಾನು ಇರ್ತೀನಿ ಅನ್ನುವಂಥದ್ದನ್ನ ಸ್ಪಷ್ಟವಾಗಿ ಒಂದು ಕ್ಲಾರಿಟಿಯನ್ನ ಕೊಟ್ರು. ಎಷ್ಟು ನೀಟಾಗಿ ನೀರಿನ ವಿಚಾರದ ಎಕ್ಸಾಂಪಲ್ ಅನ್ನ ತಗೊಂಡು ಕಾವೇರಿದ ಬಗ್ಗೆ.
ಸತ್ಯ ಸತ್ಯ ತುಂಬಾ ಅಂದ್ರೆ ಅದೊಂದು ಉದಾಹರಣೆನೆ ತುಂಬಾ ಮನಸ್ಸಿಗೆ ಮುಟ್ತು. ಹೌದು, ನಮ್ಮ ಕಲಾವಿದರು, ನಮ್ಮ ನಾಯಕರು ನಮ್ಮ ಹೀರೋ ಅಷ್ಟು ಚೆನ್ನಾಗಿ ಸಮಯ ಈ ಈ ವಿಚಾರದಲ್ಲಿ ತಗೊಂಡು ಎಲ್ರಿಗೂ ಸಾರಿ ಕೇಳ್ಕೊಂಡು ಬರ್ತ್ಡೇ ವಿಶಸ್ ಈ ಸತಿ ನೀವು ಕೊಡಿ, ಮನ್ಸಾರ ಕೊಡಿ, ಆದ್ರೆ ಮನೆ ಹತ್ರ ಬಂದು ಕೊಡೋದ್ ಬೇಡ ಅನ್ನೋ ತರದ್ದು ಒಂದು ಸಂದೇಶ ಕೊಟ್ಟಿದ್ದು.
ಹ್ಮ್ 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 ಹ್ಮ್
ಆ ಅದು ಎಲ್ಲದಕ್ಕಿಂತ ಒಂದು ಧೈರ್ಯ ಕೊಟ್ರಲ್ಲ ಸರ್, ಏ ಇಲ್ಲ ಸಿನಿಮಾ ಮಾಡೋಣ, ಆ ಮತ್ತೆ ನಿರ್ಮಾಪಕರು ಸಣ್ಣ ಪುಟ್ಟ ಸಮಸ್ಯೆಗಳನ್ನ ಅವ್ರು ಎಷ್ಟು ಚೆನ್ನಾಗಿ ಆ, ಏನು ಬೇಕಿರ್ಲಿಲ್ಲ ಸರ್, ಅವ್ರು ಬಂದು ಒಂದು ವಿಡಿಯೋ ಮಾಡಿ ಹೇಳೋ ಅಂತದ್ದು ನಿರ್ಮಾಪಕರ ಸಮಸ್ಯೆ ಬೇಕಿರ್ಲಿಲ್ಲ, ಆದ್ರೆ ಅಷ್ಟು ಟ್ರಾನ್ಸ್ಪರೆಂಟ್ ಆಗಿ ಹಂಚ್ಕೊಂಡ್ರಲ್ಲ, ಈ ತರದ ಒಬ್ಬ ನಿರ್ಮಾಪಕರ ಸಮಸ್ಯೆ ಇದ್ದಿದ್ದಕ್ಕೆ ನಾನು ಕೊಟ್ಟೆ ಅಂತ, ಆ, ಅದು ತುಂಬಾ ಇದಾಯ್ತು ಸರ್.
ಹ್ಮ್ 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 ಹೌದು ಹ್ಮ್ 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 ಎಸ್ ಎಸ್ ಯಾಕಂದ್ರೆ ಒಂದು ದೊಡ್ಡ ಅಮೌಂಟ್ ತಗೊಂಡಂಥ ಸಂದರ್ಭದಲ್ಲಿ ಅದಕ್ಕೆ ಸಹಜವಾಗಿ ಅವ್ರು ಏನಾದರೂ ಫೈನಾನ್ಸಿಂದನೋ ಎಲ್ಲಿಂದನೋ ಯಾರ ಹತ್ರನೋ ಇಸ್ಕೊಂಡಾಗ ಅದಕ್ಕೆ ಬಡ್ಡಿನೋ ಚಕ್ರ ಬಡ್ಡಿನೋ ಏನೇನೋ ಆಗಿ ಬೆಳೀತಾ ಇರುತ್ತೆ. ಆಮೇಲೆ ಅವ್ರಿಗಿರುವಂಥ ಆರೋಗ್ಯ ಸಮಸ್ಯೆ ಈ ಸಂದರ್ಭದಲ್ಲಿ ಯಾವಾಗ ಮಾಡ್ತಾರೆ ಏನು ಎತ್ತ ಅನ್ನುವಂಥದ್ರ ಬಗ್ಗೆ ಅವ್ರಿಗೆ ಪಾಪ ಕ್ಲಾರಿಟಿ ಇಲ್ಲ ಇನ್ನು.
ಹೌದು ಸರ್, ಯಾಕಂದ್ರೆ ಅದು ವೈದ್ಯಕೀಯ ಇದು,
ಹ್ಮ್
ಈ ಹಂಗೆ ಇದಾಗ್ಬೋದಾ ಇಲ್ಲ ಅದಕ್ಕೆ ಚಿಕಿತ್ಸೆ ಶಸ್ತ್ರಚಿಕಿತ್ಸೆ ಮಾಡ್ಬೋದಾ ಅದೆಲ್ಲ ವೈದ್ಯರು ಹೇಳಿರ್ತಾರಲ್ಲ ಸರ್, ಈ ತರ ನೀವು ಇಷ್ಟು ಸಮಯ ನೀವು ರೆಸ್ಟ್ ತಗೋಬೇಕಾಗುತ್ತೆ, ಈ ತರದ್ದು ಒಂದಷ್ಟು ಎಕ್ಸರ್ಸೈಸ್ ಮಾಡ್ಬೇಕಾಗಿರುತ್ತೆ, ಸೊ ಅದನ್ನೆಲ್ಲ ಫಾಲೋ ಮಾಡ್ಬೇಕಲ್ಲ ಸರ್, ಆ ತರ ಅವರು ಫಾಲೋ ಮಾಡ್ತಿದ್ದಾರೆ ಅನ್ಸುತ್ತೆ.
ಹ್ಮ್ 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 ಓಕೆ, ಧನ್ಯವಾದ ಮಾಸ್ತಿ ಅವರೇ, ನ್ಯೂಸ್ ಏಟೀನ್ ಜೊತೆ ಮಾತನಾಡಿ ನಿಮ್ಮ ಅಭಿಪ್ರಾಯವನ್ನು ಹಂಚಿಕೊಂಡಿದ್ದಕ್ಕೆ.
ಹಾ ಸರ್.
ಎಸ್, ಇಲ್ಲಿ ಸೆಲೆಬ್ರಿಟಿಗಳಿಗೆ ಕ್ಷಮೆ ಕೇಳಿದಂಥ ವಿಚಾರ ಮತ್ತು ಅದರ ಜೊತೆಗೆ ಪ್ರಮುಖವಾಗಿ ಅವರು ಕನ್ನಡದಲ್ಲೇ ಮಾಡೋದು, ಕನ್ನಡ ಬಿಟ್ಟು ಮತ್ತಿನ್ಯಾವುದೇ ಚಿತ್ರಗಳಲ್ಲೂ ಕೂಡ ನಾನು ಅಭಿನಯಿಸೋದಿಲ್ಲ ಅನ್ನುವಂಥದ್ದನ್ನು ಕೂಡ ಸ್ಪಷ್ಟವಾಗಿ ಹೇಳ್ತಾ ಇದ್ರು. ಹಾಗೆ ಯಾರ್ಯಾರೆಲ್ಲ ಅವ್ರಿಗೆ ಜೊತೆಯಾಗಿ ನಿಂತಿದ್ರು ಅವ್ರಿಗೆಲ್ರಿಗೂ ಕೂಡ thanks ಅನ್ನ ಹೇಳಿದ್ರು ದರ್ಶನ್. ಓಕೆ, ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ಸುಪ್ರೀತ್ ಅವರು ದರ್ಶನ್ಗೋಸ್ಕರ ಆಲ್ಮೋಸ್ಟ್ ಅವರ ಬರ್ತಡೆಯ ಸಂದರ್ಭದಲ್ಲಿ ಸಾಂಗ್ಗಳನ್ನ ಮಾಡ್ತಾ ಇರ್ತಾರೆ. ಅವರೇ ನಮ್ಮ ಜೊತೆ ದೂರವಾಣಿ ಸಂಪರ್ಕದಲ್ಲಿದ್ದಾರೆ. ನಮಸ್ಕಾರ ಸುಪ್ರೀತ್ ಅವರೇ.
ನಮಸ್ಕಾರ ಸರ್. ನಮಸ್ಕಾರ
ಈಗಲೂ ಕೂಡ ಒಂದು ಸಾಂಗ್ ಮಾಡಿದಾರೆ ಬರ್ತಡೆಗೆ, ನೋಡ್ತಾ ಇದ್ದೆ ನಾನು ಅದನ್ನು ಕೂಡ. ಇವತ್ತು ನಿಮ್ ಬಾಸ್ ಮಾತನಾಡಿದ್ರು, ಏನ್ ಅನ್ನಿಸ್ತು?
ಸರ್. ಭಾಳ ಖುಷಿ ಆಯ್ತು ಸರ್. ಬೆಳಗ್ಗೆ ಒಂಬತ್ತು ಗಂಟೆಗೆ ಎಕ್ಸಾಕ್ಟಾಗಿ ನಮಗೊಂದು ಮೆಸೇಜ್ ಬಂತು.
ಹ್ಮ್ ಹ್ಮ್
ಅಂದರೆ ನಮಗೆ ಗೊತ್ತಿರಲಿಲ್ಲ ಈ ಥರ ಮಾತಾಡ್ತಾರೆ ಅಂತ ಗೊತ್ತಿರಲಿಲ್ಲ.
ಹ್ಮ್ ಹ್ಮ್
ಬಟ್ ನಮಗೆ ಎಷ್ಟೋ ತಿಂಗಳುಗಳಾದ್ಮೇಲೆ ನಾವು ದರ್ಶನ್ ಸರ್ನ ಅವರ ಮಾತುಗಳನ್ನ ಕೇಳಿ ಭಾಳ ಖುಷಿ ಆಯಿತು. ಅದೇ ಅಭಿಮಾನಿಗಳ ಅಭಿಮಾನಿಯಾಗಿ ನಾನು ಪ್ರತಿ ವರ್ಷ ಅವ್ರಿಗೆ ಎರಡು ಸಾವಿರದ ಹದಿನೇಳರಿಂದ ಇವಾಗವರೆಗೂ ಅವ್ರಿಗೆ ಸಾಂಗ್ ಮಾಡ್ಕೊಂಡೇ ಬರ್ತಾ ಇದ್ದೀನಿ.
ಹ್ಮ್ ಎಸ್ ಎಸ್ ಎಸ್
ಎರಡನೇ ಎರಡು ಸಾವಿರದ ಹದಿನೇಳರಲ್ಲಿ ಮಾಡಿದಾಗ್ಲೂ ಅವರು ಚಿನ್ನ ಅಂತ ಒಂದು ಬೆನ್ ತಟ್ಟಿ ಒಂದು ಸೆಕೆಂಡ್ ಮಾಡಿ ನನಗೆ ಕಳಿಸ್ಕೊಟ್ರು.
ಹ್ಮ್
ಈ ವರ್ಷನೂ ಕೂಡ ಬಾಸ್ ನಾನಲ್ಲ it's my celebrities ಅಂತಾನೆ ಟೈಟ್ಲ್ ಇಟ್ಕೊಂಡಿದ್ದೀನಿ.
ಹ್ಮ್
ಅವ್ರು ಬೆಳಗ್ಗೆ ಮಾತಾಡಿದಾಗ್ಲೂ ಕೂಡ ನಮ್ಮ ಸೆಲೆಬ್ರಿಟೀಸ್ಗೆ ಅಂದ್ರೆ ಸೆಲೆಬ್ರಿಟೀಸ್ಗೆ ಎಷ್ಟು thanks ಹೇಳಿದ್ರು ಸಾಕಾಗಲ್ಲ ಅಂತಾನೆ ಬೆಳಗ್ಗೆ ಮಾತಾಡಿದ್ರು ವಿಡಿಯೋದಲ್ಲಿ.
ಹ್ಮ್
ಈ ವರ್ಷದ ನನ್ನ ಟೈಟ್ಲು ಕೂಡ ಅದೇನೆ, ಸೆಲೆಬ್ರಿಟೀಸ್ ಅಂತಾನೆ ಇಟ್ಟಿದ್ದೀನಿ, ಬಾಸ್ ನಾನಲ್ಲ it's my celebrities ಅಂತಾನೆ.
ಹ್ಮ್ S S ಹ್ಮ್
ಸೊ ಬಹಳ ಖುಷಿ ಆಯ್ತು ಸರ್ ನಮಗೆ. ಬಾಸ್ ಅಂದ್ರೆ ನಮಗೆ ಅವ್ರ ಆರಾಧ್ಯ ದೈವರು, ನಮಗೆ ದೇವ್ರಿಗಿಂತ ಜಾಸ್ತಿ ಸರ್ ಅವ್ರು ನಮಗೆ.
ಹ್ಮ್ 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 ಹ್ಮ್
ಅದೇ ಅಭಿಮಾನಿಯಾಗಿ ಮಾತಾಡ್ತೀನಿ ಇವತ್ತು.
ಹ್ಮ್
ಅವರ ಮಾತುಗಳನ್ನ ಒಂದೊಂದು ಮಾತು ಬೆಳಗ್ಗೆ ಕೇಳ್ತಾ ಇದ್ರೆ ನಮ್ಗೆ ನಮ್ಗೆ ಗೂಸ್ ಬಂಪ್ಸ್ ಬರ್ತಿತ್ತು.
ಹ್ಮ್
ಅವ್ರ ಹೆಸರು ಕೇಳ್ದಾನೆ ಗೂಸ್ ಬಂಪ್ಸ್ ಬರುತ್ತೆ.
ಹಾಂ
ಸೊ ಬಹಳ ಖುಷಿ ಆಯ್ತು ಇವತ್ತು. ನಮ್ಮ ಬಾಸು ಪ್ರೀತಿಯಿಂದ ಮಾತಾಡಿದ್ರು. ಇಷ್ಟು ತಿಂಗಳುಗಳಾದ್ಮೇಲೆ ಒಂದು ವಿಡಿಯೋ ಮೂಲಕ ನಮ್ಗೆಲ್ಲ ರೀಚ್ ಮಾಡಿದ ಮಾಡಕ್ಕೆ ಪ್ರಯತ್ನ ಮಾಡಿದ್ದಾರೆ.
ಹ್ಮ್ ಹ್ಮ್
ಸೊ ಬಹಳ ಖುಷಿ ಆಯ್ತು ಸರ್ ನಮ್ಗೆ.
ಹ್ಮ್ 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 ಎಕ್ಸ್ಪೆಕ್ಟೇಷನ್ ಇತ್ತಾ ಈ ರೀತಿಯಾಗಿ ಏನಾದರೂ ಮಾತಾಡ್ಬೋದು ಬರ್ತಡೆಯ ಸಂದರ್ಭದಲ್ಲಿ ಅಂತೆಲ್ಲ?
ಸರ್ ಆಕ್ಚುಲಿ ಇರ್ಲಿಲ್ಲ ಎಕ್ಸ್ಪೆಕ್ಟ್ ಅಂದ್ರೆ ಬರ್ತ್ಡೇ ಆಲ್ಮೋಸ್ಟ್ ಸಿಕ್ಸ್ಟೀನ್ತ್ ಇರೋದ್ರಿಂದ ನಾವೆಲ್ಲ ಪ್ಲಾನ್ ಮಾಡ್ಕೋತಿದ್ವಿ ಬರ್ತಡೇಗೆ ಏನ್ ಮಾಡ್ಬೋದು, ಅಭಿಮಾನಿಗಳೆಲ್ಲ ಸೇರಿ ಏನ್ ಮಾಡ್ಬೋದು.
ಹ್ಮ್
ತುಂಬಾ ಜನ ಅಭಿಮಾನಿಗಳು ಕೂಡ ನನಗೂ ಕರೆ ಮಾಡ್ತಾ ಇದ್ರು.
ಹ್ಮ್ ಹ್ಮ್
ಬೇರೆ ಬೇರೆ ಚಿತ್ರದುರ್ಗ, ರಾಯಚೂರು, ಬಿಜಾಪುರ ಈ ತರ ಉತ್ತರ ಕರ್ನಾಟಕ ಸೈಡ್ ಏನಿದೆ ಗೊತ್ತಾ ಸರ್, ಅದು ಅದು ಫ್ಯಾನ್ಸ್ ಫಾಲೋವರ್ಸೇ ಬೇರೆ ಸರ್ ಅವ್ರಿಗೆ.
ಹ್ಮ್ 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 ಹ್ಮ್
ಉತ್ತರ ಕರ್ನಾಟಕ ಫ್ಯಾನ್ಸ್ ಒಂಥರ ಹೆಂಗೆ ಅಂದ್ರೆ ಅವ್ರು ಪ್ರಾಣ ಪ್ರಾಣ ಕೊಡೋಕ್ಕೂ ರೆಡಿ ಆಗಿದ್ರು ಬಾಸ್ಗೋಸ್ಕರ.
ಹ್ಮ್ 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 ಹ್ಮ್
ಸೊ ಈ ಅಂದ್ರೆ ನಮ್ ದರ್ಶನ್ ಸರ್ ಸರ್ ನಾನು ಅವ್ರ ಮೇಲೆ ಇನ್ನೊಂದು ವಿಚಾರ ಮಾತಾಡಿದ್ರು ಸರ್, ಕನ್ನಡಕ್ಕೆ ಸೀಮಿತ ನಾನು ಅಂತ ಮಾತಾಡಿದ್ರು ಇವತ್ತು ಬೆಳಗ್ಗೆ.
ಹ್ಮ್ ಎಸ್ ಎಸ್ ಹೌದು.
ಎಷ್ಟೋ ಎಷ್ಟೋ ಜನ ನಾನ್ ಸರ್ ನಾನ್ ಕೇಳಿರೋ ಪ್ರಕಾರ ಕನ್ನಡಕ್ಕೆ ಏನು ಮಾಡಿಲ್ಲ, ಕನ್ನಡಕ್ಕೆ ಅವ್ರು ಬರೋದಿಲ್ಲ, ಅದಕ್ ಬರಲ್ಲ ಇದಕ್ ಬರಲ್ಲ ಅಂತ ತುಂಬಾ ಜನ ಮಾತಾಡ್ತಾರೆ.
ಹ್ಮ್ ಹ್ಮ್
ಬಟ್ ಆದ್ರೆ ದರ್ಶನ್ ಸರ್ ಒಬ್ರು ಕನ್ನಡಕ್ಕೆ ಸೀಮಿತ ಮಾತ್ರ ಸರ್ ಅವರು.
ಹ್ಮ್ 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 ಹ್ಮ್
ಬೆಳಗ್ಗೆ ಅವರು ಸ್ಪಷ್ಟ ಅಂದ್ರೆ ಅದಕ್ಕೆ ಸ್ಪಷ್ಟನೆ ಕೂಡ ಕೊಟ್ಟಿದ್ದಾರೆ ಇವತ್ತು ಬೆಳಗ್ಗೆ.
ಹ್ಮ್ ಹ್ಮ್
ಸೊ ನಾನ್ ನನ್ ನನ್ನ ಪ್ರಕಾರ ಸರ್ ದರ್ಶನ್ ಸರ್ ಅವರು ಕನ್ನಡಕ್ಕೆ ಇರ್ತಾರೆ, ಕನ್ನಡಕ್ಕೆ ಸೀಮಿತ ಆಗಿರ್ತಾರೆ, ಬೇರೆ ಭಾಷೆಗೆ ಅವ್ರು ಹೋಗೋದಿಲ್ಲ. ಬಟ್ ಡಬ್ಬಿಂಗ್ ಮಾಡ್ಕೋತಾರೆ ಅಂತ ಹೊರ್ತು ಹೇಳಿದ್ದಾರೆ ಬಿಟ್ಟ ಬಿಟ್ರೆ
ಹ್ಮ್ ಹ್ಮ್ ನಿಮಗೂ ಎಲ್ಲ ಸೇರ್ಸಿನೇ ಒಂದು ಧನ್ಯವಾದವನ್ನ ಹೇಳಿದ್ದು. ನನಗೋಸ್ಕರ ಸಾಕಷ್ಟು ಜನ ಸಾಂಗ್ಗಳನ್ನೆಲ್ಲ ಮಾಡ್ತಿದ್ರಿ, ಮಾಡಿದೀರಾ ಬರ್ತಡೆಗೋಸ್ಕರ, ಅವ್ರಿಗೆ ಎಷ್ಟು thanks ಹೇಳಿದ್ರು ಸಾಲಲ್ಲ ಅಂತಲೂ ಕೂಡ ಹೇಳಿದ್ರು. ಅದಕ್ಕೇನು ಅನಿಸ್ತು?
ಸರ್? ಅವ್ರ ಅವ್ರ ಪ್ರೀತಿಗೆ ಅವರ ಒಂದು ಮಾತು ಸರ್, ಒಂದ್ ಅವ್ರೊಂದು ಮಾತು ಮಾತಾಡಿದ್ರೆ ಸಾಕು ಸರ್ ನಮ್ಮ ಅಭಿಮಾನಿಗಳಿಗೆ, ನಮ್ಮ ಸೆಲೆಬ್ರಿಟೀಸ್ಗಳಿಗೆ.
ಹ್ಮ್ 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 ಹ್ಮ್
ನಾವು ಯಾವತ್ತಿದ್ದಿಗೂ ಅವ್ರಿಗೆ ಚಿರಋಣಿಯಾಗಿರ್ತೀವಿ.
ಹ್ಮ್
ಅವರ ಕುಟುಂಬಕ್ಕಾಗ್ಲಿ ಅವ್ರಿಗಾಗ್ಲಿ ಎಲ್ರೂ ಖುಷಿ ಖುಷಿಯಾಗಿರ್ಬೇಕು.
ಹ್ಮ್
ನಾವು ಕಣ್ ತುಂಬ ಅದನ್ನ ನಾವು ಕಣ್ ತುಂಬಿಸ್ಕೋಬೇಕು ಸರ್.
ಹ್ಮ್ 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 ಹ್ಮ್
ಅವ್ರು ಇಷ್ಟು ದಿನ ಏನು ಕಷ್ಟಪಟ್ಟಿದಾರೆ ಅವ್ರಿಗೆ ಮಾತ್ರ ಗೊತ್ತು, ಅವ್ರ ಕುಟುಂಬಕ್ಕೆ ಮಾತ್ರ ಗೊತ್ತು, ಬೇರೆಯವ್ರಿಗೆ ಅದೆಲ್ಲ ಗೊತ್ತಿಲ್ಲ.
ಹ್ಮ್
ಏನ್ ಅನುಭವಿಸಿದ್ದಾರೆ, ಏನ್ ಮಾಡಿದ್ದಾರೆ, ಎಷ್ಟು ಕಷ್ಟಪಟ್ಟಿದ್ದಾರೆ ಅನ್ನೋದು ಗೊತ್ತಿಲ್ಲ.
ಓಕೆ ಹ್ಮ್
ಸೊ ಅವ್ರು ನಮಗೆಲ್ಲ thanks ಹೇಳಿರೋದು. ನಾವು ಯಾವತ್ತಿದ್ರು ದರ್ಶನ್ ಬಾಸ್ನ ಯಾವತ್ತೂ ನಾವು ಬಿಟ್ಕೊಡಲ್ಲ ಅಭಿಮಾನಿಗಳು.
ಓಕೆ
ಅವ್ರ ಜೊತೆ ನಾವು ಸದಾ ಇರ್ತೀವಿ ಸರ್. ಅವ್ರಿಗೆ ಕಷ್ಟ ಆಗ್ಲಿ ಸುಖ ಆಗ್ಲಿ ಏನೇ ಇದ್ರು ನಾವ್ ಅಭಿಮಾನಿಗಳನ್ನ ಅವ್ರನ್ನ ಎತ್ತು ಮೆರೆಸ್ತೀವಿ ಹೊರತು ಯಾರು ಏನೇ ಮಾತಾಡ್ಕೋಬೋದು ಅವ್ರ ಬಗ್ಗೆ.
ಹಾಂ ಹ್ಮ್
ಅವ್ರ ಬಗ್ಗೆ ಎಷ್ಟೋ ಜನ ಇಂಡಸ್ಟ್ರಿಯವರು ಅವ್ರ ಮಾರ್ಕೆಟ್ ನ ಕಮ್ಮಿ ಮಾಡ್ಬೇಕು ಅಂತ ನೋಡಿದ್ರು ಅವ್ರ ಮಾರ್ಕೆಟ್ ಯಾವತ್ತೂ ಕಮ್ಮಿ ಆಗಲ್ಲ.
ಓಕೆ ಹ್ಮ್
ಅವ್ರ ಮಾರ್ಕೆಟ್ ಯಾವತ್ತಿದ್ರು ಬೆಳಿತಾನೆ ಇರುತ್ತೆ ಸರ್.
ಹ್ಮ್ ಹ್ಮ್ ಹ್ಮ್
ಅದಂತೂ ಹೇಳಬಲ್ಲೆ ನಾನು.
ನಿಮ್ಮ ಮಾತುಗಳಲ್ಲೇ ಗೊತ್ತಾಗ್ತದೆ ಎಷ್ಟು ಖುಷಿಯಾಗಿದ್ದೀರಾ ಅಂತ. ಧನ್ಯವಾದ ನ್ಯೂಸ್ ಏಟೀನ್ ಜೊತೆ ಮಾತನಾಡಿದ್ದಕ್ಕೆ ಸುಪ್ರೀತ್. ಏನೋ ದರ್ಶನ್ ಅವರು ಯಾವಾಗ ವಿಡಿಯೋದಲ್ಲಿ ಸಂದೇಶವನ್ನ ರವಾನಿಸಿದ್ರು, ಕ್ಷಮೆ ಕೇಳಿದ್ರು ತನ್ನ ಅಭಿಮಾನಿಗಳಿಗೆ, ಅದರ ಜೊತೆಗೆ ರಕ್ಷಿತಾ ಅವರ ವಿಚಾರವನ್ನ ಕೂಡ ಪ್ರಸ್ತಾಪ ಮಾಡಿದ್ರು, ನನ್ನ ಸ್ನೇಹಿತೆ ಅಂತ ಹೇಳ್ತಾ ಇದ್ರು. ಇದಕ್ಕೆ ಆ, ಹಾಗೆ ರಕ್ಷಿತಾ ಅವ್ರ ಬಗ್ಗೆ, ರಚಿತಾ ರಾಮ್ ಬಗ್ಗೆ ಮತ್ತು ಧನ್ವೀರ್ ಬಗ್ಗೆ ಹೇಳಿದ್ರು. ಈಗ ರಚಿತಾ ರಾಮ್ ಅವರು ಇನ್ಸ್ಟಾದಲ್ಲಿ ಪೋಸ್ಟ್ ಹಾಕಿದ್ದಾರೆ. ದರ್ಶನ್ಗೆ ಧನ್ಯವಾದವನ್ನ ಹೇಳಿದ್ದಾರೆ Rachita Ram. Thank you Darshan boss ಅಂತ ಇನ್ಸ್ಟಾದಲ್ಲಿ ಪೋಸ್ಟ್ ಮಾಡಿದ್ದಾರೆ. ವಿಡಿಯೋದಲ್ಲಿ ರಚಿತಾ ರಾಮ್ಗೆ ಧನ್ಯವಾದವನ್ನ ಹೇಳಿದ್ರು ದರ್ಶನ್ ಅವರು. ಮೂರು ಜನಕ್ಕೆ ಪ್ರಮುಖವಾಗಿ ಧನ್ಯವಾದ ಹೇಳಿದ್ರು, ತನ್ವೀರ್, ರಚಿತಾ ರಾಮ್ ಮತ್ತೆ ರಕ್ಷಿತಾ ಅವರಿಗೆ. ಸದಾ ದರ್ಶನ್ಗೆ ಚಿರಋಣಿ ಅಂತ ರಚಿತಾ ಅವರು ಹೇಳಿದ್ದಾರೆ. ನ್ಯೂಸ್ ಏಟೀನ್ಗೆ ನಟಿ ರಚಿತಾ ರಾಮ್ ಹೇಳಿಕೆಯನ್ನ ಕೂಡ ಕೊಟ್ಟಿದ್ದಾರೆ. ಈ ಒಂದು ಫಿಲಂ ಇಂಡಸ್ಟ್ರಿಗೆ ಬರಬೇಕು ರಚಿತಾ ರಾಮ್ ಅವರು ಅನ್ನುವಂಥದ್ದನ್ನ ನೋಡೋದಾದ್ರೆ ಮೇನ್ ಆಗಿ ಅದಕ್ಕೆ ಕಾರಣಕರ್ತರು ಅಂದ್ರೆ ದರ್ಶನ್. ಸೊ ಆ ಅಭಿಮಾನ ಋಣ ಈಗಲೂ ಕೂಡ ಅದೇ ರೀತಿಯಾಗಿ ನೋಡ್ತಾ ಇದ್ದಾರೆ ರಚಿತಾ ರಾಮ್.